Akashvani Kalaburagi. ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದರೆ ಐ.ಟಿ.ಐ. ಪ್ರವೇಶಾತಿ ಕುರಿತು Kalaburagi ಮಹಿಳಾ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಡಾಕ್ಟರ್ ರುಬೀನಾ ಪರ್ವೀನ್ ಅವರೊಂದಿಗೆ ವಿಶೇಷ ಸಂದರ್ಶನ. ಸಂದರ್ಶಕರು ಬಿ ಸಿದ್ದಣ್ಣ.
ನಮಸ್ಕಾರ ಕೇಳುಗರೆ, ಇವತ್ತಿನ ಕಾರ್ಯಕ್ರಮಕ್ಕೆ ಸ್ವಾಗತ. ಕೇಳುಗರೆ, ಈಗ SSLC result ಬಂದಾಯಿತು. ಈಗ SSLC ಪಾಸಾದ ನಂತರ ಮುಂದಿನ ಒಂದು ವ್ಯಾಸಂಗಕ್ಕೆ ಒಂದು ಪ್ರವೇಶಾತಿಗಳು ಪ್ರಾರಂಭವಾಗಿವೆ. ಯಾವ ಕಾಲೇಜ್ ಸೇರಬೇಕು, ಯಾವ ಕೋರ್ಸ್ ತಗೋಬೇಕು, ಹೀಗೆ ಹುಡುಗರು ಒಂದು ಅವರಿಗೆ ಒಂದು ಅಭಿರುಚಿಗೆ ತಕ್ಕಂತೆ ಏನೇನು ಅವಕಾಶ ಇರುತ್ತೆ ಅದ್ರ ಬಗ್ಗೆ ಎಲ್ಲ ಈಗ ಚರ್ಚೆಗಳು ನಡೀತಿದ್ದಾವೆ. ಅವರ ಓಡಾಟನೂ ಇರುತ್ತೆ. ಕೆಲವರು ಹೆಚ್ಚು ಪರ್ಸೆಂಟೇಜ್ ತೊಗೊಂಡ್ರೆ ಇನ್ನೂ ಒಳ್ಳೊಳ್ಳೆ ಕೋರ್ಸ್ ತಗೋಬೇಕು, ಒಳ್ಳೆ ಕಾಲೇಜಿಗೆ ಸೇರಬೇಕು ಅನ್ನೋಂತ ಇರ್ತಾರೆ. ಮತ್ತು ಕಡಿಮೆ ಪರ್ಸೆಂಟೇಜ್ ತೊಗೊಂಡವರು ಏನು ಮಾಡ್ಬೇಕಂತ ಯೋಚನೆ ಮಾಡ್ತಿರ್ತಾರೆ. SLC ಆದಮೇಲೆ ಬರೀ ನಾನು ಸೈನ್ಸ್ ತೊಗೊಂಡೆ, ಆರ್ಟ್ಸ್ ತೊಗೊಂಡೆ, ಕಾಮರ್ಸ್ ತೊಗೊಂಡೆ, ಇಂಜಿನಿಯರಿಂಗ್ ಮಾಡಬೇಕು, ಮೆಡಿಕಲ್ ಮಾಡಬೇಕು ಅಷ್ಟೇ ಅಲ್ಲ, ಸಾಕಷ್ಟು ಅವಕಾಶಗಳಿರ್ತವೆ. ಅದರಲ್ಲಿ ITI ಅನ್ನೋದೊಂದು. ITI ಅಂದರೆ ನಿಮಗೆ ಗೊತ್ತಿರಬೇಕು, ಅಂದರೆ ಕೈಗಾರಿಕಾ ತರಬೇತಿ ಕೊಡೋಂಥದ್ದು. ಇವತ್ತು ಈ ITI ಅಂದರೆ ಕೈಗಾರಿಕಾ ತರಬೇತಿ ಸಂಸ್ಥೆಗೆ ಯಾವ ರೀತಿ ಒಂದು ಪ್ರವೇಶಾತಿ ಇರುತ್ತೆ, ಅಲ್ಲಿ ಯಾವ ರೀತಿಯ ಕೋರ್ಸ್ಗಳಿರ್ತವೆ, ಅಲ್ಲಿ ಯಾವ ರೀತಿಯ ಅವಕಾಶಗಳು ಮಕ್ಕಳಿಗೆ ಇರ್ತದೆ, ಇದ್ರ ಬಗ್ಗೆ ಇವತ್ತು ನಾವು ಮಾಹಿತಿಯನ್ನು ನೀಡ್ತಾ ಇದ್ದೀವಿ. ಇವತ್ತಿನ ಕಾರ್ಯಕ್ರಮದಲ್ಲಿ ನಿಮಗೆ ಮಾಹಿತಿ ಮಾಡಿಕೊಡ್ಲಿಕ್ಕೋಸ್ಕರ ನಮ್ಮ ನಿಲಯದಲ್ಲೇ ಇದ್ದಾರೆ Kalaburagi ಯ ಮಹಿಳಾ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದಂಥ ಡಾಕ್ಟರ್ ರುಬೀನಾ ಪರ್ವೀನ್ ಅವರು. ನಮಸ್ಕಾರ ಮೇಡಮ್.
ನಮಸ್ಕಾರ ಸರ್.
ಕಾರ್ಯಕ್ರಮಕ್ಕೆ ತಮಗೆ ಸ್ವಾಗತ.
ತುಂಬ ಹೃದಯದ ಧನ್ಯವಾದಗಳು ಸರ್.
ಮೇಡಮ್, ಈಗ ತಮಗೆ ಗೊತ್ತಿರ್ಬೋದು, ತಾವೊಬ್ಬ ಪ್ರಾಚಾರ್ಯರಾಗಿದ್ದೀರಿ, ತಮ್ಮ ಕಾಲೇಜಿಗೆ ಈಗಾಗಲೇ ಪ್ರವೇಶಾತಿಗಾಗಿ ಮಕ್ಕಳು ಬರ್ತಿರ್ಬೋದು. ಯಾಕಂದರೆ ಈಗ SLCಯಲ್ಲಿ ಸಾಕಷ್ಟು ಹುಡುಗರು 80, 90, 95 ಆ ರೀತಿ ಎಲ್ಲ ಪರ್ಸೆಂಟೇಜ್ ತೆಗಿತಾರೆ. ಅವರ ಒಂದು ಏನು ಆಸೆ ಆಕಾಂಕ್ಷೆಗಳು, ಸೈನ್ಸ್ ಮಾಡಬೇಕು, ಇನ್ನೂ ಏನೇನೋ ದೊಡ್ಡ ದೊಡ್ಡ ಕೋರ್ಸ್ಗಳು ಮಾಡ್ಬೇಕಂತಿರ್ತಾರೆ. ಈಗ ITI ಮಾಡೋರು ಕೆಲವರು ಇರ್ತಾರೆ. ITI ಮಾಡೋದ್ರಿಂದ ಏನೆಲ್ಲ ಅನುಕೂಲ ಆಗ್ತವೆ, ಇದ್ರ ಬಗ್ಗೆ ಇವತ್ತು ತಾವು ಮಾಹಿತಿ ಮಾಡ್ಕೊಳ್ಬೇಕು. ITIಗೆ ಪ್ರವೇಶ ಯಾವ ರೀತಿ ಪಡಿಬೇಕು ಅದ್ರ ಬಗ್ಗೆ ಹೇಳ್ತೀರಾ?
ಸರ್, ಮೊದಲನೇದಾಗಿ ಯಾರ್ಯಾರು SSLCದಲ್ಲಿ ಒಳ್ಳೆಯ ಮಾರ್ಕ್ಸ್ ತೊಗೊಂಡು ಪಾಸ್ ಆಗಿದ್ದಾರೆ ಅವರಿಗೆ ನಂದು ತುಂಬ ಹೃದಯದ ವಂದನೆಗಳು. ಯಾರು ಫೇಲ್ ಆಗಿದ್ದಾರೆ ಅವರು ಆತಂಕ ಪಡೋದು ಬೇಡ ಸರ್.
ಹ್ಞೂ
ನಮ್ಮ ಹತ್ರ ನಮ್ಮ ಡಿಪಾರ್ಟ್ಮೆಂಟಲ್ಲಿ ಪಾಸ್ ಆದವ್ರಿಗೂ ಕೋರ್ಸಸ್ ಇದ್ದಾವೆ, ಫೇಲ್ ಆದವ್ರಿಗೂ ಕೋರ್ಸಸ್ ಇದ್ದಾವೆ.
ಹಾಂ ಹಾಂ ಹಾಂ
ಸೊ ನಮಗೆ ಪ್ರವೇಶ ಈಗ ಆಲ್ರೆಡಿ ಪ್ರವೇಶ ಸ್ಟಾರ್ಟ್ ಆಗಿಬಿಟ್ಟಿದೆ ಸರ್.
ಹ್ಞೂ
ಆನ್ಲೈನ್ ಪ್ರವೇಶ ಸ್ಟಾರ್ಟ್ ಆಗಿದೆ.
ಹ್ಞೂ
ಆನ್ಲೈನ್ ಮೂಲಕ ಅಂದರೆ ನಮ್ಮದು ಡಿಪಾರ್ಟ್ಮೆಂಟ್ ವೆಬ್ಸೈಟ್ ಇರ್ತದೆ, www.cite.karnataka.gov.in ಅಂತ. ಈ ವೆಬ್ಸೈಟ್ ಮೂಲಕ ನಾವು ಆನ್ಲೈನ್ ಅರ್ಜಿ ಹಾಕಿ ಪ್ರವೇಶಾತಿ ಸಲುವಾಗಿ ನಾವು ಅಪ್ಲಿಕೇಶನ್ ಹಾಕ್ಬೋದು.
ಹಾಂ
ಈಗ ಅದು ಅಪ್ಲಿಕೇಶನ್ ಹಾಕಬೇಕು ಅಂದರೆ ನಾನು ಎಲ್ಲಿ ಹೋಗಲಿ ಅಂತ ಒಂದು ಹುಡುಗರಿಗೆ ಇದಾಗ್ತದೆ. ಯಾಕಂದರೆ ಹಳ್ಳಿ ಮಕ್ಕಳು ಇರ್ತಾರೆ, SLC pass ಆಗಿರ್ತಾರೆ, ಜಸ್ಟ್ ಜಾಸ್ತಿ ನಾಲೆಜ್ ಇರಲ್ಲ ಅವರಿಗೆ.
ಹೌದು. ಹ್ಞೂ
ಅವರು ಸೈಬರ್ ಕ್ಯಾಫೆದಲ್ಲಿ ಯಾವ ಅಪ್ಲಿಕೇಶನ್ ಹಾಕ್ಬೋದು, ಇಲ್ಲ ಅಂದರೆ ಅವರು ಮೊಬೈಲ್ ಮೂಲಕ ಅಪ್ಲಿಕೇಶನ್ ಹಾಕ್ಬೋದು, ಇಲ್ಲ ಅಂದರೆ ಅವರು ಹತ್ತಿರದ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳು ಅಥವಾ ಅನುದಾನಿತ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ ಬಂದು ಉಚಿತವಾಗಿ ಅವರು ಅರ್ಜಿಗಳನ್ನು ಅಲ್ಲಿ ಹಾಕ್ಬೋದು. ಸೊ ಅರ್ಜಿಗಳು ಸಲ್ಲಿಸೋಕ್ಕೆ ಕೊನೆಯ ದಿನಾಂಕ 9 ಜೂನ್ 2024 ಇದೆ. ಸೊ ಇದ್ರ ಒಳಗಡೆ ತಾವು ಯಾರ್ಯಾರು ಆಕಾಂಕ್ಷಿಗಳಿದ್ದಾರೆ ಐ.ಟಿ.ಐ. ಮಾಡಬೇಕು ಅಂತ, ಅವರು ಬಂದರೆ ನಾವು ನಮ್ಮ ಸಂಸ್ಥೆಯಲ್ಲಿ ಅವರಿಗೆ ಉಚಿತವಾಗಿ ಅರ್ಜಿಗಳನ್ನು ನಾವು ಹಾಕಿಸ್ತೀವಿ.
ಈಗ ಅರ್ಜಿ ಹಾಕ್ಲಿಕ್ಕೆ 9ನೇ ತಾರೀಕು ಕಡೆ ದಿನಾಂಕ ಹೇಳಿದ್ರಿ. ಯಾವ್ಯಾವ ಕೋರ್ಸ್ಗಳಿಗೆ ಅವರು ಅರ್ಜಿ ಹಾಕ್ಬೋದು, ಏನು ಯಾವ್ಯಾವ ಕೋರ್ಸ್ಗಳು ಅವರಿಗೆ ಅಲ್ಲಿ ಲಭ್ಯ ಇದ್ದಾವೆ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ?
ಸರ್, ನಮ್ಮ Kalaburagi ಜಿಲ್ಲೆಯಲ್ಲಿ 12 ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆಗಳಿದ್ದಾವೆ, 9 ಏಡೆಡ್ ಕೈಗಾರಿಕಾ ತರಬೇತಿ ಸಂಸ್ಥೆಗಳಿದ್ದಾವೆ. ಇದೇ ವೆಬ್ಸೈಟ್ ಮೂಲಕ ಅವರು ಗೌರ್ಮೆಂಟು ಮತ್ತು ಏಡೆಡ್ ಎರಡು ಕಡೆ ಅವರು ಅಪ್ಲಿಕೇಶನ್ ಹಾಕ್ಬೋದು. ಈಗ ಕೋರ್ಸಸ್ಸಿಗೆ ಬಂದುಬಿಟ್ಟು ನಮ್ಮ ಹತ್ರ ಕ್ರಾಫ್ಟ್ಮೆನ್ ಟ್ರೈನಿಂಗ್ ಸ್ಕೀಮ್ ಅಂತ ಇದೆ. ಅದರಲ್ಲಿ ಇಂಜಿನಿಯರಿಂಗ್ ಕೋರ್ಸಸ್ಸು ಮತ್ತು ನಾನ್ ಇಂಜಿನಿಯರಿಂಗ್ ಕೋರ್ಸಸ್ ಇರ್ತವೆ. ಇಂಜಿನಿಯರಿಂಗ್ ಅಂದರೆ ಫಿಟ್ಟರು, ಎಲೆಕ್ಟ್ರಿಕಲ್ ಈ ಥರ. ನಾನ್ ಇಂಜಿನಿಯರಿಂಗ್ ಅಂದರೆ sewing technology, computer operator and programming assistant, ಈ ಥರ ನಾನ್ ಇಂಜಿನಿಯರಿಂಗ್ ಕೋರ್ಸಸ್ ಇರ್ತವೆ. ಕೆಲವೊಂದು ಕೋರ್ಸಸ್ ಒಂದು ವರ್ಷದ ಇರ್ತದೆ, for example computer operator and programming assistant. ಕೆಲವೊಂದು 2 ವರ್ಷದ ಇರ್ತವೆ, ಫಾರ್ ಎಕ್ಸಾಂಪಲ್ ಫಿಟ್ಟರ್, ಎಲೆಕ್ಟ್ರಿಷಿಯನ್. ಇನ್ನೊಂದು ಹೊಸ ಯೋಜನೆ ಬಂದಿದೆ ಸರ್, ಸರ್ಕಾರದ ಒಂದು ನೂತನ ಯೋಜನೆ ಇದು, ಉದ್ಯೋಗ ಅಂತ. ಇದರ ಅಡಿಯಲ್ಲಿ ಇಂಡಸ್ಟ್ರಿ 4.0 ಮಾಡೆಲಲ್ಲಿ ಏನು ಇಂಡಸ್ಟ್ರಿದಲ್ಲಿ ಲೇಟೆಸ್ಟ್ ತಂತ್ರಜ್ಞಾನ ಇದೆ, ಅದರ ಪ್ರಕಾರ ನಮ್ಮ ಹತ್ರ ಟೆಕ್ನಾಲಜಿ ಇನ್ಫ್ರಾಸ್ಟ್ರಕ್ಚರ್ ಇದೆ, ಅದರ ಪ್ರಕಾರ ನಾವು ಕೋರ್ಸಸ್ಸು ಮತ್ತು ಅವರಿಗೆ ತರಬೇತಿ ನೀಡ್ತಾ ಇದ್ದೀವಿ. ಲೈಕ್ ನಮ್ಮ ಹತ್ರ ಮೆಕ್ಯಾನಿಕ್ ಎಲೆಕ್ಟ್ರಿಕ್ ವೆಹಿಕಲ್, ಈಗ ನೀವು ನೋಡ್ಬೋದು ಎಲ್ಲ ಕಡೆ ಎಲೆಕ್ಟ್ರಿಕ್ ವೆಹಿಕಲ್ ಬರ್ತಾ ಇದೆ.
ಎಲೆಕ್ಟ್ರಿಕ್ ವೆಹಿಕಲ್ ಇದೆ, ಹೌದು.
ಆಮೇಲೆ CNC, advanced CNC machining technician, ಆಮೇಲೆ ರೋಬೋಟಿಕ್ಸ್, ಆಮೇಲೆ ಅದಲ್ಲದೆ ನಮ್ಮ ಹತ್ರ ಮತ್ತೆ ಶಾರ್ಟ್ ಟರ್ಮ್ ಕೋರ್ಸಸ್ಸು ಇದ್ದಾವೆ. ಹುಡುಗರು ಇಚ್ಛೆ ಅವ್ರದ್ದು ಏನು ಇಂಟ್ರೆಸ್ಟ್ ಇರ್ತದೆ, ಅವರು ಏನು ಸಣ್ಣವರಿದ್ದಾಗ ಏನು ಪ್ರಾಜೆಕ್ಟ್ಸ್ ಮಾಡಿರ್ತಾರೆ, ಅದ್ರ ಪ್ರಕಾರದವ್ರೇನು ಇಂಟ್ರೆಸ್ಟ್ ಡೆವಲಪ್ ಆಗ್ತದೆ ಪ್ರಾಕ್ಟಿಕಲ್, ಆ ಇಂಟ್ರೆಸ್ಟ್ ಪ್ರಕಾರ ಅವರು ಕೋರ್ಸಸನ್ನು ಸೆಲೆಕ್ಟ್ ಮಾಡ್ಬೋದು.
ಈಗ ನೀವೇನು ಹೇಳಿದ್ರಿ, ಶಾರ್ಟ್ ಟರ್ಮ್ ಕೋರ್ಸಸ್ ಇರ್ತವೆ ಮತ್ತು ಲಾಂಗ್ ಟರ್ಮ್ ಕೋರ್ಸಸ್ ಇರ್ತವೆ.
ಲಾಂಗ್ ಟರ್ಮ್ ಕೋರ್ಸಸ್.
ಇದಕ್ಕೆ ಎಲಿಜಿಬಿಲಿಟಿ ಅಂತ ನಾವೇನು ಹೇಳ್ತೀವಿ ಅಂದರೆ ಅರ್ಹತೆ, ಒಂದು SLC ಆದರೂ ಹಾಕ್ಬೋದು ಅಂತ ಹೇಳಿದ್ರೆ, ಮತ್ತು SLC fail ಆದರೂ ಹಾಕ್ಬೋದು ಅಂತ ಹೇಳಿದ್ರೆ, ಈಗ ಇನ್ನೂ ಒಂದು ಅವಕಾಶ ಏನಿದೆ ಅಂದರೆ, ಒಂದು ವೇಳೆ ಫಸ್ಟ್ ಇದರಲ್ಲಿ ಮೇನ್ ಎಕ್ಸಾಮ್ನಲ್ಲಿ ಫೇಲ್ ಆಗಿದ್ರನ್ನ ಅವ್ರು ಸಪ್ಲಿಮೆಂಟ್ರಿನಲ್ಲಿ ಇಮಿಡಿಯೇಟ್ ಅವ್ರಿಗೆ ಮಾಡ್ತಾರೆ, ಆವಾಗ ಪರೀಕ್ಷೆ ಬರೆದು ಪಾಸ್ ಆಗ್ಬೋದು. ಪಾಸ್ ಆದ್ರಿಗೂ ಬೇರೆ ಅವಕಾಶಗಳಿರ್ತವೆ, ಫೇಲ್ ಆದವ್ರಿಗೆ ಏನೇನು ಅವಕಾಶಗಳಿದೆ?
ಸರ್, ಅರ್ಹತೆ ಅಂದರೆ ಮೊದಲನೇ ಅರ್ಹತೆ ಅವರು ಮಿನಿಮಮ್ 14 ಇಯರ್ಸ್ ಅವರು ಆಗಿರಬೇಕು.
ಹ್ಞೂ ಹ್ಞೂ
ಆಮೇಲೆ 5 ಇಯರ್ಸು ಮಿನಿಮಮ್ ಅವರು ಕರ್ನಾಟಕದಲ್ಲಿ ಅವರು ವ್ಯಾಸಂಗ ಮಾಡಿರಬೇಕು. ಇದು ಮಿನಿಮಮ್ ಅವ್ರದ್ದು ಇದು ಇದೆ, ಅಂದರೆ ಎಲಿಜಿಬಿಲಿಟಿ ಕ್ರೈಟೇರಿಯಾ ಇದೆ.
ಹಾಂ ಹಾಂ ಹ್ಞೂ ಹ್ಞೂ
ಅದಾದಮೇಲೆ SSLC pass ಆದರೆ ಅವರಿಗೆ we have list of courses, different courses like fitter ಅದ, ಎಲೆಕ್ಟ್ರಿಷಿಯನ್ ಅದ, ಎಲೆಕ್ಟ್ರಿಕ್ ವೆಹಿಕಲ್ ಅದ, ಇವೆಲ್ಲ SSLC pass ಆದಮೇಲೆ ಇದೆ.
ಹ್ಞೂ ಹ್ಞೂ ಹ್ಞೂ
ನಮ್ಮ ಹುಡುಗರು ಯಾರು ಭಾಳ ಓದೋದ್ರಲ್ಲಿ ಪುವರ್ ಇರ್ತಾರೆ, ಅವರಿಗೆ ಅಷ್ಟು ಸಪೋರ್ಟ್ ಸಿಗಲ್ಲ, ಅವರಿಗೆ ಅಷ್ಟು ವ್ಯವಸ್ಥೆ ಇರಲ್ಲ, ಅವರು SSLC fail ಆಗಿರ್ತಾರೆ. ಫೇಲ್ ಆದ್ರೂ ಅವರು welder, dress making, sewing technology, carpenter ಈ ಥರ ವಿವಿಧ ಕೋರ್ಸಸ್ ಅದಾವ. ಅದನ್ನು ಅವ್ರು ತಗೊಂಡು ರೆಗ್ಯುಲರ್ ಸ್ಟ್ರೀಮ್ ಲೈನಲ್ಲಿ ಅವರು ಬಂದು ಕೆಲಸ ಮಾಡಿಕೊಂಡು ಆರಾಮ್ಸೆ ತಮ್ಮ ಜೀವನನ ನಡೆಸ್ಕೊಬೋದು. ಸೊ ಫೇಲ್ ಆದ್ರೂ ಇದೆ, ಪಾಸ್ ಆದ್ರೂ ಕೋರ್ಸಸ್ ಇದೆ. ಈಗ ನೀವು ಹೇಳ್ತೀರಿ SSLCದು ರಿಸಲ್ಟ್ ಫಸ್ಟ್ ಎಕ್ಸಾಮ್ದು ಬಂದ್ಬಿಟ್ಟಿದೆ, ಸೆಕೆಂಡ್ ಎಕ್ಸಾಮು ಈಗ ಆಗ್ತಾ ಇದೆ, ಬರ್ತದೆ ಎಕ್ಸಾಮ್. ಸೆಕೆಂಡ್ ಎಕ್ಸಾಮ್ ಪಾಸ್ ಆದಮೇಲೂ ಆನ್ಲೈನ್ ಅರ್ಜಿ ಹಾಕೋಕ್ಕೆ ಅವಕಾಶ ಇರ್ತದೆ. ಒಂದು ವೇಳೆ ರಿಸಲ್ಟ್ ಲೇಟಾಗಿ ಬಂತಂದ್ರೂ ಮೊದಲನೇ ಸುತ್ತಿದ ಅಡ್ಮಿಷನ್ನು, ಎರಡನೇ ಸುತ್ತಿದ ಅಡ್ಮಿಷನ್ ಮುಗಿದ ಮೇಲೆ ಸರ್ಕಾರ ಏನು ಮಾಡಕತ್ತದೆ, ನಮಗೆ ಪ್ರಿನ್ಸಿಪಲ್ ಪವರಲ್ಲಿ ಕೊಡ್ತಾರೆ. ಅಲ್ಲಿ ನಾವು ಮೆರಿಟ್ ಆಧಾರದ ಮೇಲೆ ಆಫ್ಲೈನ್ ಅರ್ಜಿಗಳನ್ನು ತಗೊಂಡು ಅವರಿಗೆ ನಾವು ಪ್ರವೇಶಕ್ಕೆ ಅವಕಾಶ ಮಾಡಿ ಕೊಡ್ತೀವಿ. ಸೊ ಎರಡನೇ ಎಕ್ಸಾಮಲ್ಲಿ ಪಾಸ್ ಆದ್ರೂ ಅವಕಾಶ ಇದೆ, ಮೂರನೇ ಎಕ್ಸಾಮಲ್ಲಿ ಪಾಸ್ ಆದ್ರೂ ಅವಕಾಶ ಇದೆ, ಫೇಲ್ ಆದ್ರೂ ಮಕ್ಕಳಿಗೆ ಅವಕಾಶ ಇದೆ.
ಈಗ ನೀವು ಆನ್ಲೈನಲ್ಲಿ ಅರ್ಜಿ ಕರೆದು ಈಗ ಸೆಲೆಕ್ಷನ್ ಎಲ್ಲ ಆನ್ಲೈನಲ್ಲಿ ಆಗುತ್ತಂತ ಹೇಳ್ತಾ ಇದ್ದಾರೆ. ಅವರಿಗೆ ಅಂದರೆ ಈಗ ಸೆಲೆಕ್ಷನ್ ಪ್ರೋಸೆಸ್ ಯಾವ ರೀತಿ ಇರ್ತಾರೆ? ಮೆರಿಟ್ ಕಮ್ ಇದ್ರಾಗಿರುತ್ತೆ?
Selection process totally merit cum reservation ಆಧಾರದ ಮೇಲೆ ಇರ್ತದೆ ಸರ್. ಕರ್ನಾಟಕ ನಿಯಮಾನುಸಾರ ಏನು ಮೆರಿಟ್ದ ಏನು ನಿಯಮಗಳಿದಾವೆ, ಲೈಕ್ SC ST ಮಕ್ಕಳಿಗೆ ಎಷ್ಟು ಪರ್ಸೆಂಟ್ ರಿಸರ್ವೇಷನ್ ಇದೆ, PH ಮಕ್ಕಳಿಗೆ ಎಷ್ಟು ಪರ್ಸೆಂಟ್ ರಿಸರ್ವೇಷನ್ ಇದೆ, ವಿಮೆನಿಗೆ 33% ರಿಸರ್ವೇಷನ್ ಇದೆ. ಆ ಥರ ರಿಸರ್ವೇಷನ್ ಕ್ರೈಟೇರಿಯಾದಲ್ಲಿ ಅವರಿಗೆ ಅಡ್ಮಿಷನ್ ಸಿಗ್ತದೆ. ಆಮೇಲೆ ನಮಗೆ ಕನ್ನಡ ಮೀಡಿಯಮ್ 1 to 10 ಅವರು ಕನ್ನಡದಲ್ಲಿ ವ್ಯಾಸಂಗ ಮಾಡಿದರೆ ಅವರಿಗೆ ಯಾವ ರೀತಿ ರಿಸರ್ವೇಷನ್ ಇದೆ, ಏನು ಕರ್ನಾಟಕದ ಸರ್ಕಾರದ ನಿಯಮಾವಳಿ ಅದ, ಅದರ ಪ್ರಕಾರ ಅವರಿಗೆ ಪ್ರವೇಶಾತಿ ಸಿಗ್ತದೆ ಸರ್.
ಈಗ ಅವರು ಕೋರ್ಸ್ ಆಯ್ಕೆ ಮಾಡ್ಕೊಳೋದು ಆನ್ಲೈನಲ್ಲೇ ಮಾಡ್ಕೋಬೇಕಾ?
ಹಾಂ ಸರ್, ಇದು ಪ್ರೊಸೆಸ್ ಹೆಂಗದ ಅಂದರೆ ಅವರು ಫಸ್ಟು ತಮ್ಮನ್ನು ನೋಂದಾಯಿಸ್ಕೊಳ್ಬೇಕಾಗ್ತದೆ. ಅದ್ರ ಸಲುವಾಗಿ ಏನು ಬೇಕು, ಮೊಬೈಲ್ ನಂಬರ್ ಬೇಕು, ಇಮೇಲ್ ID ಬೇಕು. ಈ ಮೊಬೈಲ್ ನಂಬರ್ ಮತ್ತು ಇಮೇಲ್ ID ಅವರು ಅಡ್ಮಿಷನ್ ಮಾಡಿ ಪಾಸ್ ಎಕ್ಸಾಮ್ ಬರೆದು ಪಾಸಾಗಿ ಹೋತನ ಅವರಿಗೆ ಚೇಂಜ್ ಮಾಡೋಕ್ಕೆ ಅವಕಾಶ ಇಲ್ಲ. ಯಾಕಂದರೆ ಎಲ್ಲ ಇನ್ಫಾರ್ಮೇಷನ್ನು ಆ ಮೊಬೈಲು ಮತ್ತು ಇಮೇಲ್ ಐಡಿಗೆ ಅವರಿಗೆ ಬರ್ತಾ ಇರ್ತದೆ. ಸೊ ಮೊಬೈಲ್ ನಂಬರ್ ಆಧಾರಿತ ಮತ್ತು ಇಮೇಲ್ ID ಆಧಾರದ ಮೇಲೆ ಅವರಿಗೆ OTP based registration ಅವರಿಗೆ ನಮ್ಮ ವೆಬ್ಸೈಟಲ್ಲಿ ಆಗ್ತದೆ. ರಿಜಿಸ್ಟ್ರೇಷನ್ ಆದಮೇಲೆ ಅವರು ತಮ್ಮ SSLC ನಂಬರನ್ನು ಅಲ್ಲಿ ಹಾಕಿದ ತಕ್ಷಣ ಅವ್ರ ಡೀಟೇಲ್ಸ್ ಎಲ್ಲ ಬಂದುಬಿಡ್ತದೆ. ಆದಮೇಲೆ ಅವ್ರು ತಮ್ಮ ಡಾಕ್ಯುಮೆಂಟ್ಸ್ ಅಪ್ಲೋಡ್ ಮಾಡಬೇಕು, ಫೋಟೋ ಅಪ್ಲೋಡ್ ಮಾಡಬೇಕು. ಅದಾದಮೇಲೆ ಅವ್ರು ಯಾವ ಕಾಲೇಜ್ ಬೇಕು, ಅದರಲ್ಲಿ ಯಾವ ಟ್ರೇಡ್ ಬೇಕು, ಆ ಥರ ವೃತ್ತಿ ಯಾವ್ದು ಬೇಕು ಅಂತ ಅವರಿಗೆ ಸೆಲೆಕ್ಟ್ ಮಾಡೋಕ್ಕೆ ಅಲ್ಲಿ ಅವಕಾಶ ಇರ್ತದೆ. ಸೊ ಮ್ಯಾಕ್ಸಿಮಮ್ 20 ಸೆಲೆಕ್ಷನ್ಸ್ ಅವರು ಅಲ್ಲಿ ಮಾಡೋಕ್ಕೆ ಅವಕಾಶ ಇದೆ. ಅದಾದಮೇಲೆ ಏನಾಗ್ತದೆ, ವೆರಿಫಿಕೇಷನ್ ಪ್ರಾಸೆಸ್ ಅಂತ ಇರ್ತದೆ. ಸೊ 9ನೇ ತಾರೀಕು ತನಕ ನಾವು ಅಪ್ಲಿಕೇಶನ್ ಹಾಕಬೇಕು, ಪ್ಲಸ್ ವೆರಿಫಿಕೇಷನ್ ಮಾಡಬೇಕು. ಅಪ್ಲಿಕೇಶನ್ ಹಾಕುವಾಗ ನೀವು ಯಾವ ಸರ್ಕಾರಿ ITIಗೆ ಹೋಗಿ ವೆರಿಫಿಕೇಷನ್ ಮಾಡ್ತೀರಿ ಅಂತ ಅಲ್ಲಿ ಸೆಲೆಕ್ಟ್ ಮಾಡಬೇಕಾಗ್ತದೆ. For example women IT, government ITI women ಅಂತ ನೀವು ಸೆಲೆಕ್ಟ್ ಮಾಡಿದ್ರೆ ವಿದ್ಯಾರ್ಥಿ ತಮ್ಮ ಮೂಲ ದಾಖಲಾತಿಗಳು ತಗೊಂಡು ನಮ್ಮ ಕಾಲೇಜಿಗೆ ಬರಬೇಕಾಗ್ತದೆ. ಆದಮೇಲೆ ಅಲ್ಲಿ ವೆರಿಫಿಕೇಷನ್ ಆಫೀಸರ್ ಅವ್ರ ಮೂಲ ದಾಖಲಾತಿಗಳೊಂದಿಗೆ ಒಂದು ಅಟೆಸ್ಟೆಡ್ ಕಾಪಿಯೊಂದಿಗೆ ಅವ್ರದ್ದು ಎಲ್ಲ ಡೀಟೇಲ್ಸನ್ನು ವೆರಿಫೈ ಮಾಡಿ 50 ರುಪೀಸ್ ವೆರಿಫಿಕೇಷನ್ ಫೀಸನ್ನು ಪೇ ಮಾಡಬೇಕು. ಆಮೇಲೆ ವೆರಿಫಿಕೇಷನ್ ಆದಮೇಲೆ ಮತ್ತೆ ಏನಾದರೂ ಅವ್ರಿಗೆ ಮೈಂಡ್ ಚೇಂಜ್ ಆಯಿತು, ನಾನು ಇನ್ನೂ ಪ್ರಿಫರೆನ್ಸಸ್ ಚೇಂಜ್ ಮಾಡಬೇಕು, ನನಗೆ ಇನ್ನೂ ಸ್ವಲ್ಪ ಕೋರ್ಸಸ್ ಬೇರೆ ಬೇಕು ಅಂತ ಒಂದೇನಾದರೂ ಅರ್ಜಿಯಲ್ಲಿ ಚೇಂಜಸ್ ಮಾಡೋದಿದ್ರೆ ಅದನ್ನು ಮಾಡೋಕ್ಕೆ ಅವಕಾಶ ಇರ್ತದೆ. ಎಲ್ಲ ವೆರಿಫಿಕೇಷನ್ ಪ್ರಾಸೆಸ್ ಮುಗಿದ್ಮೇಲೆ ನಾವು ಸಬ್ಮಿಟ್ ಮಾಡಿದ್ರೆ ಅಲ್ಲಿ ಅವ್ರದ್ದು ಸಬ್ಮಿಷನ್ ಮುಗೀತು. ಮತ್ತೆ ಗ್ರೇಡೇಷನ್ ಲಿಸ್ಟ್ ಆಗ್ತದೆ, ರ್ಯಾಂಕ್ ಲಿಸ್ಟ್ ಬರ್ತದೆ. ಆಮೇಲೆ ಡೈರೆಕ್ಟ್ಲಿ ಅವ್ರ ಮೊಬೈಲಿಗೆ ಯಾವ ಕಾಲೇಜಿಗೆ ಯಾವ ಕೋರ್ಸ್ ಅಲಾಟ್ ಆಗದ ಅಂತ ಅವರಿಗೆ ಮೆಸೇಜ್ ಬಂದ್ಬಿಡ್ತದೆ. ಅದು 2 ದಿನ ಒಳಗಡೆ ಆ ಕಾಲೇಜಿಗೆ ಒಂದ್ ವೇಳೆ ಅವರು ನಾನು ಹೋಗ್ತೀನಿ, ಈ ಕಾಲೇಜ್ ನಾನು ಜಾಯಿನ್ ಆಗ್ತೀನಿ, ನನಗೆ ಇಂಟ್ರೆಸ್ಟ್ ಇದೆ ಅಂತಂದರೆ ಅಲ್ಲಿ ಹೋಗಿ ಅವರು ಮೂಲ ದಾಖಲಾತಿಗಳೊಂದಿಗೆ ಅವರು ಜಾಯಿನ್ ಆಗಬೇಕು. ಬೋಧನಾ ಶುಲ್ಕ ಇರ್ತದೆ. ಸರ್ಕಾರಿ ಬೋಧನಾ ಶುಲ್ಕ 1200 ರೂಪಾಯಿ ಇದೆ. ಒಂದು ವೇಳೆ ಏಡೆಡ್ ಐಟಿಐದಲ್ಲಿ ಅವ್ರಿಗೂ ಅಡ್ಮಿಷನ್ ಆಯಿತು, ಅನುದಾನಿತ ಐಟಿಐಗಳಲ್ಲಿ ಅಡ್ಮಿಷನ್ ಆಯಿತು ಅಂದರೆ 2400 ಅವರಿಗೆ ಫೀಸ್ ಇದೆ. ಸೊ ಈ ಫೀಸ್ ಕೊಟ್ಟು ಅವರು ಅಲ್ಲಿ ಅಡ್ಮಿಷನ್ ಜಾಯಿನ್ ಆಗಿ ಅಡ್ಮಿಷನ್ ಪ್ರಾಸೆಸ್ ಮುಗಿಸ್ಬೇಕು. ಇನ್ನು ಕೆಲ ಅಭ್ಯರ್ಥಿಗಳಿರ್ತವ್ರೆ, ನನಗೆ ಸೀಟೇ ಸಿಗಲಿಲ್ಲ, ಇಲ್ಲ ನನಗೆ ಇಷ್ಟ ಇರಲಿಲ್ಲ, ಈ ಥರ ಏನಾದರೆ ಚಾನ್ಸಸ್ ಆಯಿತು, ಅವರಿಗೆ ಬೇಡ ಅನಿಸಿತ್ತಂದರೆ ಅವರು ಎರಡನೇ ಸುತ್ತಿನ ಅಡ್ಮಿಷನ್ ಸಲುವಾಗಿ ಅವರು ಅರ್ಹರಿರ್ತಾರೆ. ಅವರು ಏನು ಮಾಡಬೇಕು, ಎರಡನೇ ಸುತ್ತು ಚಾಲು ಆದಮೇಲೆ ಶುರು ಆದಮೇಲೆ ಅವರು ಪ್ರಿಫರೆನ್ಸನ್ನು ಮತ್ತೆ ಚೇಂಜ್ ಮಾಡೋಕ್ಕೆ ಅವರಿಗೆ ಅವಕಾಶ ಇರ್ತದೆ. ಪ್ರಿಫರೆನ್ಸ್ ಚೇಂಜ್ ಮಾಡಿ ಮತ್ತೆ ಯಾವ ಕಾಲೇಜ್ ಬೇಕು, ಯಾವ ಕೋರ್ಸ್ ಬೇಕು ಅಂತ ಅವರು ಚೇಂಜ್ ಮಾಡ್ಕೋಬೇಕು. ಚೇಂಜ್ ಮಾಡಿದ ತಕ್ಷಣ ಮತ್ತೆ ಸೇಮ್ ಪ್ರಾಸೆಸ್ಸು, ಚೇಂಜ್ ಮಾಡಿ ಸಬ್ಮಿಟ್ ಮಾಡಿದ ತಕ್ಷಣ ಅದು ಕಾಲ ಅದು ಎಲ್ಲ ಮುಗಿದ ಮೇಲೆ ಮತ್ತೆ ಅದು ಗ್ರೇಡೇಷನ್ ಲಿಸ್ಟ್ ಆಗ್ತದೆ, ರ್ಯಾಂಕ್ ಲಿಸ್ಟ್ ಆಗ್ತದೆ, ಮತ್ತೆ ಅವರಿಗೆ ಅಲಾಟ್ ಆಗ್ತದೆ, ಮೊಬೈಲ್ಗೆ ಮೆಸೇಜ್ ಬಂದ್ಬಿಡ್ತದೆ, "Yes, I want to join" ಅಂದರೆ ಅವರು ಹೋಗಿ ಅಲ್ಲಿ ಜಾಯಿನ್ ಮಾಡ್ಕೋಬೇಕು. ಸ್ಟಿಲ್ ನನಗೆ ಬೇಡ ಅಂದ್ರೂ ಅವರು ಮೂರನೇ ರೌಂಡಲ್ಲಿ ಅವರಿಗೆ ಅವಕಾಶ ಇರ್ತದೆ. ಇವರು ಎರಡು ರೌಂಡು ಮೆರಿಟ್ ಕಮ್ ರಿಸರ್ವೇಷನ್ ಆಧಾರದ ಮೇಲೆ ಆಗ್ತಿದೆ. ಮೂರನೇ ರೌಂಡು ಕ್ಯಾಶುವಲ್ ರೌಂಡ್ ಅಂತ ಆಫ್ಲೈನ್ ಮೂಲಕ ಕಾಲೇಜಲ್ಲಿ ಕೊಟ್ಬಿಡ್ತಾರೆ. ಇಲ್ಲಿ ಅವ್ರಿಗೆ ಮೆರಿಟ್ ಆಧಾರದ ಮೇಲೆ ಬಾಕಿ ಉಳಿದಂಥ ಸೀಟುಗಳಿಗೆ ಅವರು ಅರ್ಜಿ ಸಲ್ಲಿಸಬಹುದು. ಅಲ್ಲಿ ಆ ಬಾಕಿ ಉಳಿದಂಥ ಸೀಟುಗಳಿಗೆ ಮೆರಿಟ್ ಆಧಾರದ ಮೇಲೆ ಪ್ರತಿ ಮೂರನೇ ದಿನ ಬೆಳಗ್ಗೆ 10 ಗಂಟೆಗೆ ಅಡ್ಮಿಷನ್ ಪ್ರಾಸೆಸ್ ಆಗ್ತದೆ.
ಅಂದ್ರೆ ಆಯಾ ಕಾಲೇಜ್ಗೆ?
ಆಯಾ ಕಾಲೇಜಲ್ಲೇ ಆಗ್ತದೆ. ಇದು ಆಫ್ಲೈನ್ ಮೂಲಕ. ಇದು ಉಳಿದಂಥ ಸೀಟಿಗೆ ಮಾತ್ರ ಈ ತರ ಆಗ್ತದೆ.
ಅಲ್ಲಿ ಪ್ರಾಚಾರ್ಯರಿಗೆ ಅವಕಾಶ.
ಪ್ರಾಚಾರ್ಯರ ಇದರಲ್ಲಿ ಮೆರಿಟ್ ಲಿಸ್ಟ್ ಅನ್ನು ರೆಡಿ ಮಾಡಿ ಹುಡುಗರನ್ನ ಕರೆದು ಅವರಿಗೆ ಕೌನ್ಸಿಲಿಂಗ್ ಮಾಡಿ ನಿಮಗೆ ಯಾವ ಸೀಟ್ ಬೇಕು ಅಂತ ಕೇಳಿ ಅವರಿಗೆ ಉಳಿದಂಥ ಸೀಟುಗಳಲ್ಲಿ ಅವರು ಅರ್ಹರಿದ್ದ ಸೀಟಿಗೆ ಅಲಾಟ್ಮೆಂಟ್ ಆಗ್ತದೆ.
ಈಗ ಇದು ಆನ್ಲೈನ್ನಲ್ಲಿ ಆಗಿರೋದ್ರಿಂದ ನಾವು ಕರ್ನಾಟಕದ ಯಾವುದೇ ಕಾಲೇಜಿಗೆ ನಾವು ಅಡ್ಮಿಷನ್ ತಗೊಳ್ಳಿಕ್ಕೆ ಅವಕಾಶ ಇರುತ್ತೆ.
100% ಅವಕಾಶ ಇರ್ತದೆ ಸರ್. ಕರ್ನಾಟಕದ ಮೂಲೆಯಲ್ಲಿರೋನು ನಾನು ಬೆಂಗಳೂರಲ್ಲಿ ಓದ್ತೀನಂದ್ರೂ ಅವಕಾಶ ಇದೆ, ಬೆಂಗಳೂರನ್ನು ನಾನು Kalaburagi ಬಂದು ಓದ್ತೀನಂದ್ರೂ ಅವಕಾಶ ಇದೆ. ಆನ್ಲೈನ್ ಮೂಲಕ ಅರ್ಜಿ ಹಾಕಬೇಕು. ವೆರಿಫಿಕೇಶನ್ ಅವ್ನು ಯಾವುದೇ ಗೌರ್ಮೆಂಟ್ ಕಾಲೇಜಲ್ಲಿ, ಸರ್ಕಾರಿ ಐಟಿಐದಲ್ಲಿ ಮಾಡ್ಕೋಬಹುದು. ಅವ್ರ ಮೊಬೈಲ್ ನಂಬರ್ಗೆ ಮೆಸೇಜ್ ಬಂದ್ಬಿಡ್ತಿದೆ, ಹೋಗಿ ಅವರು ಜಾಯಿನ್ ಆಗಬೇಕು. ಇದು ಬಹಳ ಸರಳವಾದ ಒಂದು ಪ್ರಾಸೆಸ್ ಇದೆ. ಇದರಲ್ಲಿ ಯಾವುದೇ ಬಂಧನಗಳು ಇಲ್ಲ ಸರ್.
ಈಗ ಸೆಲೆಕ್ಷನ್ ಆಗ್ತಾರೆ, ಕಾಲೇಜಿಗೆ ಅಡ್ಮಿಷನ್ ಆಗುತ್ತೆ. ಆದರೆ ಹೇಗಿರುತ್ತೆ ಅದು ಸಿಲೆಬಸ್ ಆಗಲಿ ಅಥವಾ ಒಂದು ಪಠ್ಯಕ್ರಮ ಹೇಗಿರುತ್ತೆ ನಿಮ್ಮ ಐ.ಟಿ.ಐ.
ಸರ್, ನಮ್ಮ ಹತ್ರ ಏನು ಐಟಿಐದಲ್ಲಿ ಹುಡುಗರು ಓದ್ತಾರೆ, ಅವರಿಗೆ ನಾವು ಪ್ರಾಯೋಗಿಕ ತರಬೇತಿ ಅವರಿಗೆ ನಾವು ಜಾಸ್ತಿ ಕೊಡ್ತೀವಿ.
ವಿದ್ಯಾರ್ಥಿಗಳಿಗೆ?
ನಮ್ಮ ಐ.ಟಿ.ಐ. ಕೋರ್ಸೇ ಕೌಶಲ್ಯ ಆಧಾರಿತ ಕೋರ್ಸಸ್ಗಳಿದ್ದಾವೆ.
ಕೆಲವೊಂದು ವಿದ್ಯಾರ್ಥಿಗಳು ಮ್ಯಾಥ್ಸ್ ಅವರಿಗೆ ಟಫ್ ಆಗ್ತದೆ. ನನಗೆ ಇಂಗ್ಲೀಷ್ ಬರಲ್ಲ, ನಾನು ಏನು ಮಾಡಲಿ, PUC ಮಾಡಿದ್ರೆ ಆರ್ಟ್ಸ್, ಸೈನ್ಸ್, ಕಾಮರ್ಸ್ ಮೂರೇ ಆಪ್ಷನ್ಸ್ ಇದ್ದಾವೆ, ನನಗೆ ಬೇಡ, ನನಗೆ ಎಲೆಕ್ಟ್ರಿಕಲ್ದಲ್ಲಿ ನನಗೆ ಭಾಳ ಇಂಟ್ರೆಸ್ಟ್ ಅದ, ನಾನು ಏನು ಮಾಡಲಿ, ಅದು ನನಗೆ ಇಂಗ್ಲೀಷ್ ಬರಲ್ಲ, ನನಗೆ ಜಾಸ್ತಿ ಧೈರ್ಯ ಇಲ್ಲ, ನಾನು ಕೈಯಿಂದ ಮಾಡ್ತೀನಿ, ನಾನು ಸ್ಕಿಲ್ ಕಲ್ಕೋತೀನಿ ಅಂತ ಒಂದೇನು ಹುಡುಗರ ಹತ್ರ ಒಂದು ಇಚ್ಛೆ ಇರ್ತದೆ, ಅವರಿಗೆ ಬೆಸ್ಟ್ ಸೂಟೆಡ್ ಅಂದರೆ ITI. ಅದು ಬಿಟ್ಟು ಕೆಲವೊಂದು ಹುಡುಗರಿಗೆ ನಾನು ಆದಷ್ಟು ಬೇಗನೆ ನನ್ನ ಕಾಲ ಮೇಲೆ ನಾನು ನಿಲ್ಕೋಬೇಕು ಅಂತ ಅವ್ರಿಗೆ ಒಂದು ಇರ್ತದೆ.
ಮನೆ ಪರಿಸ್ಥಿತಿ ಆ ರೀತಿ ಇರುತ್ತೆ ಕೆಲವರಿಗೆ.
ಆದಷ್ಟು ಬೇಗನೆ ನನ್ನ ತಾಯಿ ತಂದೆಗೆ ನಾನು
ಆರ್ಥಿಕ ಒಂದು ಸವಲತ್ತುಗಳು ಹೆಚ್ಚಿರಲ್ಲ ಅಂಥವರಿಗೆ ITI ಭಾಳ ಒಳ್ಳೇದಂತಾರೆ.
ನಿಜ ಸರ್, ನಿಜ. ನೀವು 2 ವರ್ಷ ಒಳಗಡೆನೆ ನಮ್ಮ ವಿದ್ಯಾರ್ಥಿಯವರು ತನ್ನ ಕಾಲಿನ ಮೇಲೆ ತಾವು ನಿಲ್ಕೋತಾರೆ, ಸ್ವಾವಲಂಬಿತ ಜೀವನ ಅವರು ಒಂದು ಬದುಕ್ಬೋದು. 10,000 to 14,000 ಅವರಿಗೆ ಗಳಿಸೋದು ದೊಡ್ಡ ಮಾತಲ್ಲ. 18-19 ಇಯರ್ಸಲ್ಲೇ ಅವರು 14,000 ಗಳಿಸ್ತಾರಂದರೆ ಅವರು ಎಷ್ಟು ಆರ್ಥಿಕವಾಗಿ ತಮ್ಮ ಫ್ಯಾಮಿಲಿನ ಸಪೋರ್ಟ್ ಮಾಡ್ಕೊಳ್ತಾರೆ. ಅದು ನಾವು ಹುಡುಗರಿಗೆ ನಾವು ಒಂದು ಅವೇರ್ನೆಸ್ ನಾವು ಹೇಳಬೇಕಾಗ್ತದೆ ಇದರಲ್ಲಿ.
ಹೌದೌದು.
ಇಮಿಡಿಯೇಟ್ಲಿ ಅವರಿಗೆ ಜಾಬ್ ಅಪಾರ್ಚುನಿಟೀಸ್ 80 to 90% ಹುಡುಗರು ಇಮಿಡಿಯೇಟ್ಲಿ ಎಲ್ಲಾದರೂ ಒಂದು ಕಡೆ ಸೆಟಲ್ ಆಗಿ ತನ್ನ ಕಾಲ ಮೇಲೆ ತಾನು ನಿಲ್ಕೋತಾರೆ.
ಈ ಶುಲ್ಕದ ಬಗ್ಗೆ ಹೇಳಿ ಮೇಡಮ್, ಎಷ್ಟು ಮಿನಿಮಮ್ ಎಷ್ಟು ಆಗುತ್ತೆ? ಇವಾಗ ಸರ್ಕಾರಿ ಅಂದರೆ ಕೆಲವರೆಲ್ಲ ಕಡಿಮೆ ಇರುತ್ತಂತ ಹೇಳ್ತಾರೆ, ಕೆಲವರಿಗೆಲ್ಲ ಫೀಸ್ ಇರೋದಿಲ್ಲ ಅಂತ ಹೇಳ್ತಾರೆ, ಅದ್ರ ಬಗ್ಗೆ ಹೇಳಿ.
ಸರ್ಕಾರಿ ಫೀಸು ಸರ್ಕಾರಿ ಕಾಲೇಜ್ಗಳಲ್ಲಿ ಅದು ಒಂದು ವರ್ಷಕ್ಕೆ 1200 ರೂಪಾಯಿ. ಈಗ ನಮ್ಮ ಹತ್ರ ಕೆಲವೊಂದು ಕೋರ್ಸಸ್ 2 ವರ್ಷದ್ದಿದ್ದಾವೆ, ಕೆಲವೊಂದು ಕೋರ್ಸಸ್ 3 ವರ್ಷದೂ ಇದ್ದಾವೆ. ಸೊ ಒಂದು ವರ್ಷಕ್ಕೆ ಅವ್ರು 1200 ತುಂಬಬೇಕು, ಮತ್ತು ಮುಂದಿನ ವರ್ಷಕ್ಕೆ ಅವರು 1200 ತುಂಬಬೇಕು. ಒಂದೇ ವರ್ಷದ ಕೋರ್ಸ್ ಆದರೆ 1200 ರೂಪಾಯಿ ಒಂದ್ಸತಿ ತುಂಬಿದ್ರೆ ಮುಗಿದೋಯ್ತು, ಅವ್ರದ್ದು ಅಷ್ಟೇ ಬೋಧನಾ ಶುಲ್ಕ ಇರೋದು. ಒಂದು ವೇಳೆ ಏಡೆಡ್ ಕಾಲೇಜಲ್ಲಿ ಅವರು ಹೋದರೆ, ಅನುದಾನಿತ ಕಾಲೇಜಲ್ಲಿ 2400 ರೂಪಾಯಿ ಅದರದ್ದು ಫೀಸ್ ಇದೆ. ಶುಲ್ಕ ಸರ್ಕಾರಿ ಇದರಿಂದ ಬಹಳ ಕಡಿಮೆ ಇದೆ. ನಮ್ಮ ಹುಡುಗರು, ನಮ್ಮ ರೂರಲ್ ಹುಡುಗರಿಗೆ, ನಮ್ಮ ಬಡ ಹುಡುಗರಿಗೆ ಕೊಡೋಂಥ ಒಂದು ಏನು ಮಿನಿಮಮ್ ಲಿಮಿಟ್ ಇರ್ತದೆ ಅದು ಅಷ್ಟೇ ಇಟ್ಟಿದ್ದಾರೆ ಸರ್. ಬಹಳ ಕಡಿಮೆ ಫೀಸ್ ಇದೆ ನಮ್ಮದು.
ಇನ್ನೂ ಒಂದು ಪ್ರಶ್ನೆ ತಮಗೆ, ಈಗ ಬೇರೆ ಎಲ್ಲ ವಿದ್ಯಾರ್ಥಿಗಳಿಗೆ ಸ್ಕಾಲರ್ಶಿಪ್ ಅಂತ ಕೊಡ್ತಾರೆ, ವಿದ್ಯಾರ್ಥಿ ವೇತನ ಅಂತೇಳಿ, ITIದಲ್ಲಿ ಆ ಸೌಲಭ್ಯ ಇದೆಯಾ?
ಸರ್, ಬಹಳ ಸವಲತ್ತುಗಳಿದೆ ICIದಲ್ಲಿ. ಫಸ್ಟ್ ಸ್ಕಾಲರ್ಶಿಪ್ ಬರ್ತದೆ ತಮ್ಮ ತಮ್ಮ ಡಿಪಾರ್ಟ್ಮೆಂಟ್ಸಿಂದ, ಲೈಕ್ SC ST ಡಿಪಾರ್ಟ್ಮೆಂಟಲ್ಲಿ, OBC ಡಿಪಾರ್ಟ್ಮೆಂಟಲ್ಲಿ ಅವ್ರ ಕಡೆಯಿಂದ ಏನು ಸ್ಕಾಲರ್ಶಿಪ್ ಬರ್ತದೆ ನೇರವಾಗಿ ಅವ್ರ ಅಕೌಂಟಿಗೆ ಅದು ಹೋಗ್ತದೆ ಸ್ಕಾಲರ್ಶಿಪ್ಸು. ಅದಲ್ಲದೆ ನಮ್ಮ ಡಿಪಾರ್ಟ್ಮೆಂಟಿಂದನೂ ಸ್ಟೈಫನ್ ಬರ್ತದೆ. ಲೈಕ್ ಯಾರಿಗೆ ಸ್ಕಾಲರ್ಶಿಪ್ ಬರ್ತಾ ಇಲ್ಲ ಅವರಿಗೆ ನಮ್ಮ ಡಿಪಾರ್ಟ್ಮೆಂಟಿಂದನೂ ಸ್ಟೈಫನ್ ಕೊಡ್ತಾರೆ. ಅದಲ್ಲದೆ ಸರ್, ನಮ್ಮ ಡಿಪಾರ್ಟ್ಮೆಂಟ್ದವರು SC ST ಮಕ್ಕಳಿಗೆ ಬುಕ್ಸ್ ಆಗಲಿ, ಬ್ಯಾಗ್ ಆಗಲಿ, ಶೂಸ್ ಆಗಲಿ, ಯೂನಿಫಾರ್ಮ್ ಆಗಲಿ, ಏನೇನೋ ಸರ್ಕಾರ ಅವರಿಗೆ ಕೊಡ್ತಾ ಇದೆ ಅದು ಕಾಲ ಕಾಲಕ್ಕೆ ನಾವು ಅವರನ್ನು ಕೊಡ್ತಾ ಇರ್ತೀವಿ. ಆಮೇಲೆ ಬಸ್ ಪಾಸದು ಒಂದು ಸವಲತ್ತು ಇರ್ತದೆ. ಆಮೇಲೆ ಒಂದು PPP mode of admission ಅಂತ ಅದ. ಅಲ್ಲಿ ಹುಡುಗಿಯರಿಗೆ, ಹುಡುಗರಿಗೆ ಎಷ್ಟು ಫೀಸ್ ಅದ ಅದಕ್ಕಿಂತ ಒಂದು 20% ಕಡಿಮೆ ಫೀಸು ಹುಡುಗಿಯರಿಗೆ ಇಟ್ಟಿದೆ. ಯಾಕಂದರೆ ಹುಡುಗಿಯರದ ಅಡ್ಮಿಷನ್ ನಮ್ಮ ಹತ್ರ ಜಾಸ್ತಿ ಆಗಲಿ ಅಂತ.
ನಮ್ಮ ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಮಹಿಳಾದಲ್ಲಿ ಇನ್ನೊಂದು ಸರ್ಕಾರಿ ಯೋಜನೆ ಇದೆ, ಅದರ ಹೆಸರು PPP model, public private partnership ಅಂತ. ಅಲ್ಲಿ ಯಾವ ಹುಡುಗರು ಸರ್ಕಾರಿ ಕಾಲೇಜಲ್ಲೇ ಓದಬೇಕು ಅಂತ ಇಂಟ್ರೆಸ್ಟ್ ಇರ್ತದೆ, ಅವ್ರ ಮಾರ್ಕ್ಸ್ ಕಡಿಮೆ ಇರ್ತಾವೆ, ಅವರಿಗೆ ಅಡ್ಮಿಷನ್ ಸಿಗಲ್ಲ, ಅಂಥವರು ಪೇಮೆಂಟ್ ಮೋಡಿಂದನೂ ಅವರು ಅಡ್ಮಿಷನ್ ಪಡಿಬೋದು. ಅವನು ಸರ್ಕಾರಿ ಸೀಟ್ಗಳೇ, ಬಟ್ ಅದಕ್ಕೊಂದು ಫೀಸ್ ಫಿಕ್ಸ್ಡ್ ಇರ್ತದೆ. ಈ ಫೀಸಿಂದ ಅದು ಫೀಸ್ ವ್ಯತ್ಯಾಸ ಇರ್ತದೆ. ಆ ಫೀಸ್ ಕೊಟ್ಟು ನೇರ ಪ್ರವೇಶಾತಿ ಅವರು ಮಾಡ್ಕೊಳ್ಬೋದು. ಇದು PPP model seats ಅಂತ ಇದ್ದಾವೆ. ಇದು ನಮ್ಮ ಕಲ್ಯಾಣ ಕರ್ನಾಟಕ ಏರಿಯಾದಲ್ಲಿ ಕೇವಲ 15 ITIಸ್ಗಳಲ್ಲಿ ಈ ಪ್ರಾವಿಷನ್ ಇದೆ.
ಈಗ ನೋಡಿ, ನೀವು SSLC ಆದಮೇಲೆ PUC ಮಾಡಿರ್ತಾರೆ, ಕೆಲವರು ಡಿಪ್ಲೊಮಾ ಮಾಡ್ತಾರೆ, ಅದಾದ ನಂತರ ಇಂಜಿನಿಯರಿಂಗ್ ಕೋರ್ಸ್ಗೆ ಹೋಗ್ತಾರೆ, ಮೆಡಿಕಲ್ಗೆ ಹೋಗ್ತಾರೆ, ಈ ಥರ ಬೇರೆ ಬೇರೆ ಅವಕಾಶಗಳಿದೆ. ಅದೇ ರೀತಿ ITI ಮಾಡಿದಂಥ ವಿದ್ಯಾರ್ಥಿಗಳಿಗೆ ಫರ್ದರ್ ಏನು ಉನ್ನತ ಶಿಕ್ಷಣ ಪಡೀಲಿಕ್ಕೆ ಅವಕಾಶ ಇದೆಯಾ?
ಭಾಳ ಒಳ್ಳೆ ಕ್ವಶನ್ ಕೇಳಿ ಸರ್. ಭಾಳ ಹುಡುಗರು ಜನ ಮನಸ್ಸಲ್ಲಿ ಇದು ಇರ್ತದೆ, ನಾವು ITI ಮಾಡಿದ್ಮೇಲೆ ಮುಂದೇನು ಅಂತ.
ಮುಂದೇನಂತ.
ITI ಮಾಡಿದ ತಕ್ಷಣ 2 ವರ್ಷ ಕೋರ್ಸ್ ITI ಮುಗಿದ ತಕ್ಷಣ ಇಮಿಡಿಯೇಟ್ಲಿ ಸೆಕೆಂಡ್ ಇಯರ್ ಡಿಪ್ಲೊಮಾಗೆ ನೇರ ಇದು ಅಡ್ಮಿಷನ್ ಆಗ್ತದೆ. ಅವರಿಗೆ ಒಂದು ಮೀಸಲಾತಿನೂ ಇರ್ತದೆ. ಆಮೇಲೆ NTTF ಅಂತ ಸಂಸ್ಥೆಗಳಲ್ಲಿ ವಿತ್ ಸ್ಟೈಫಂಡ್ 15,000 ಸ್ಟೈಫಂಡ್ ಕೊಟ್ಟು ನಾವು ಡಿಪ್ಲೊಮಾನ ಮುಗಿಸ್ಬೋದು NTTF ಅಂತ ಸಂಸ್ಥೆಗಳಲ್ಲಿ. ಆದಮೇಲೆ ನಾವು ಅಪ್ರೆಂಟಿಶಿಪ್ ನಮ್ಮ ಹುಡುಗರಿಗೆ ನಾವು ಕೊಡಿಸ್ಬೋದು, 1 ಇಯರ್ ಅಪ್ರೆಂಟಿಶಿಪ್. ಅದು ಬೇರೆ ಬೇರೆ ಸಂಸ್ಥೆಗಳಲ್ಲಿ ಲೈಕ್ ಪಬ್ಲಿಕ್ ಸೆಕ್ಟರ್ಸ್, KSRTC ಆಗಲಿ, ಜೆಸ್ಕಾಮ್ ಆಗಲಿ ಅಂತ ಎಲ್ಲ ಸೆಕ್ಟರ್ಸಲ್ಲಿ ಹುಡುಗರು ಅಪ್ರೆಂಟಿಶಿಪ್ ಮಾಡ್ಕೊಳ್ತಾರೆ. ಅದಕ್ಕೂ ಸ್ಟೈಫಂಡ್ ಇರ್ತದೆ, 10,000 ಅಬೋವ್ ಸ್ಟೈಫಂಡ್ ಇರ್ತದೆ. ಅದು ಬಿಟ್ಟು ನನಗೆ ಟ್ರೈನಿಂಗ್ ಬೇಡ, ನಂಗೆ ಅಪ್ರೆಂಟಿಶಿಪ್ ಬೇಡ, ನಾನು ಡೈರೆಕ್ಟ್ ಜಾಬ್ ಮಾಡ್ತೀನಿ ಅಂತ ಒಂದು ವೇಳೆ ಹುಡುಗ ಇಂಟ್ರೆಸ್ಟೆಡ್, ಮಗು ಇಂಟ್ರೆಸ್ಟೆಡ್ ಇದ್ದರೆ ಅವರು ಡೈರೆಕ್ಟ್ ಗೌರ್ಮೆಂಟ್ ಸೆಕ್ಟರ್ ಆಗಲಿ, ಪಬ್ಲಿಕ್ ಸೆಕ್ಟರ್ ಆಗಲಿ, ಪ್ರೈವೇಟ್ ಸೆಕ್ಟರ್ ಆಗಲಿ, ಅವರು ಡೈರೆಕ್ಟ್ ಜಾಬ್ ಮಾಡ್ಕೊಳ್ಳೋಕ್ಕೂ ಅವಕಾಶ ಇದೆ. ಆದಮೇಲೆ PUC with NIOS certificate, they are ನಮ್ಮ ITI PUC equivalent ಅದ. ITI with NIOS is equal to PUC. ಅಂದ್ರೆ ಅವ್ರು PUC ಮಾಡಿದ್ಮೇಲೆ ಏನೇನು ಅವ್ರು ಕೋರ್ಸಸ್ ಮಾಡ್ಬೋದು ಅವೆಲ್ಲ ಇವರು ಮಾಡ್ಬೋದು. ಆದಮೇಲೆ ಏನು ಮಾಡಿಲ್ಲ ಅಂದರೂ ತಾನೇ ಮೆಕ್ಯಾನಿಕ್ ಆಗಿ, ತಾನೇ ಒಂದು ಟೆಕ್ನಿಷಿಯನ್ ಆಗಿ, ಅವರು ಎಂಟರ್ಪ್ರಿನರ್ ಆಗಿ ಒಂದು ಗ್ಯಾರೇಜ್ ಓಪನಿಂಗ್ ಆಗಲಿ, ಇಲ್ಲ ನಾನೇ ನಂದೇ ಮಾಡ್ಕೊಳ್ತೀನಿ ಅಂತ ಅವರು ಟೆಕ್ನಿಷಿಯನ್ ಆಗಿನೂ ತನ್ನ ಕಾಲ ಮೇಲೆ ತಾನು ನಿಲ್ಕೊಳ್ಳೋದು ಒಂದು ಕೆಲಸ ಅವರು ಮಾಡ್ಕೊಳ್ಬೋದು.
ಈಗ ತಮಗೆ ಗೊತ್ತಿರುತ್ತೆ, ಕೆಲವೆಲ್ಲ ಕೋರ್ಸ್ಗಳು ಮಾಡಬೇಕಾದ್ರೆ ಇಂಜಿನಿಯರಿಂಗ್ ಇರ್ಬೋದು, ಡಿಪ್ಲೊಮಾ ಇರ್ಬೋದು, ಈ ಥರ ಬೇರೆ ಬೇರೆ ಕೋರ್ಸ್ಗಳು ಮಾಡಬೇಕಾದ್ರೆ ಕ್ಯಾಂಪಸ್ ಸೆಲೆಕ್ಷನ್ ಅಂತ ಕಾಲೇಜ್ಗೆ ಹೋಗಿ ಸೆಲೆಕ್ಷನ್ ಮಾಡ್ತಿರ್ತಾರೆ ಹುಡುಗರಿಗೆ. ITI ಮಾಡಿದಂಥ ಹುಡುಗರಿಗೆ ಆ ರೀತಿ ಅವಕಾಶಗಳು ಇರುತ್ತಾ?
ಭಾಳ ಅವಕಾಶ ಇದೆ ಸರ್. ಪ್ರತಿ ಸರ್ಕಾರಿ ITIಗಳಲ್ಲಿ ಒಂದು ಪ್ಲೇಸ್ಮೆಂಟ್ ಸೆಲ್ ಅಂತ ಇರ್ತದೆ. ಪ್ಲೇಸ್ಮೆಂಟ್ ಸೆಲ್ಲಲ್ಲಿ ಒಬ್ಬರು ಪ್ಲೇಸ್ಮೆಂಟ್ ಆಫೀಸರ್ ಇರ್ತಾರೆ. ಅವರು ಏನು ಮಾಡ್ತಾರೆ, ಕಂಪ್ನಿ ಮತ್ತು ಹುಡುಗರ ನಡುವೆ ಅವರು ಬ್ರಿಡ್ಜ್ ಇದ್ದಂಗೆ ಕೆಲಸ ಮಾಡ್ತಾರೆ. ಭಾಳಷ್ಟು ಕಂಪ್ನಿಗಳು ನಮಗೆ ಬಂದು ಅಪ್ರೋಚ್ ಮಾಡ್ತಾರೆ, ನಮಗೆ ಇದು ಟ್ರೇಡಲ್ಲಿ ವೇಕೆನ್ಸಿ ಇದೆ, ನಮ್ಮನ್ನ ಅಪ್ರೆಂಟಿಶಿಪ್ ಸಲುವಾಗಿ ಹುಡುಗರು ಕೊಡ್ರಿ, ನಮ್ಮನ್ನು ಜಾಬ್ ಸಲುವಾಗಿ ಹುಡುಗರು ಕೊಡ್ರಿ ಅಂತ. ಸೊ ನಮ್ಮ ಪ್ಲೇಸ್ಮೆಂಟ್ ಆಫೀಸರು ಹುಡುಗರಿಗೆ ಮತ್ತು ಕಂಪ್ನೀಸಿಗೆ ಕರೆಸು ರೆಗ್ಯುಲರ್ಲಿ ಕ್ಯಾಂಪಸ್ ಇಂಟರ್ವ್ಯೂಸ್ ಮಾಡಿಸ್ತಿರ್ತಾರೆ. ಅದರಲ್ಲಿ ನಾವು ಅಪ್ರೆಂಟಿಶಿಪ್ ಮೇಳಾಸ್ ಅಂತ ಮಾಡ್ತೀವಿ, ಮತ್ತು ಜಾಬ್ ಮೇಳಾಸ್ ಅಂತ ಮಾಡ್ತೀವಿ. ಅದಲ್ಲದೆ ಎಂಪ್ಲಾಯ್ಮೆಂಟ್ ಆಫೀಸಲ್ಲೂ ಬಹಳಷ್ಟು ಅಪ್ರೆಂಟಿಶಿಪ್ ಆ್ಯಂಡ್ ಜಾಬ್ ಮೇಳಾಸ್ ನಡೀತಿರ್ತವೆ. ಆಮೇಲೆ ಬಹಳಷ್ಟು ಸಂಸ್ಥೆಗಳಲ್ಲಿ ನಾವು ಕಂಪ್ನಿ ಜೊತೆ MOUನು ಮಾಡ್ಕೊಂಡಿರ್ತೀವಿ. ಏನಂದರೆ ನಮ್ಮ ಹುಡುಗರನ್ನು ನೀವು ಅಪ್ರೆಂಟಿಶಿಪ್ಗಾಗಲಿ ಮತ್ತು ಇದಕ್ಕಾಗಲಿ ಒಂದು ಆದ್ಯತೆ ಮೇರೆಗೆ ಅವರಿಗೆ ತಗೊಳ್ಬೇಕು ಅಂತ.
ಪ್ಲೇಸ್ಮೆಂಟ್ದು ನಮಗೆ ನಾವು ಅದ್ರ ಮೇಲೆ ನಾವು ಭಾಳ ಕೆಲಸ ಮಾಡ್ತಿರ್ತೀವಿ. ಹುಡುಗ ಮಗು ಐ.ಟಿ.ಐ. ಪಾಸ್ ಆದಮೇಲೆ ಅವರು ಏನು ಮಾಡ್ತಾರೆ ಅವರು ಅಂತ ನಾವು ರೆಗ್ಯುಲರ್ಲಿ ಅವರಿಗೆ ಟ್ರ್ಯಾಕ್ ಮಾಡ್ತಿರ್ತೀವಿ. ಅವರಿಗೆ ಜಾಬ್ ಸಿಗತನ, ಅವರಿಗೆ ಅಪ್ರೆಂಟಿಶಿಪ್ ಸಿಗತನ ನಾವು ಅವರನ್ನು ಅಸಿಸ್ಟ್ ಮಾಡ್ತಾ ಇರ್ತೀವಿ.
ಒಟ್ಟಾರೆಯಾಗಿ ಹೇಳ್ಬೋದಂದರೆ, ಈಗ ಒಂದು ವೇಳೆ ಆರ್ಥಿಕವಾಗಿ ಅಷ್ಟು ಚೆನ್ನಾಗಿಲ್ಲ ಅಂದರೆ ಐ.ಟಿ.ಐ. ಕೋರ್ಸ್ ಮಾಡಲಿಕ್ಕೆ ಒಳ್ಳೆಯ ಅವಕಾಶ ಇರುತ್ತೆ. ಸರ್ಕಾರದಿಂದ ಸಾಕಷ್ಟು ಸವಲತ್ತುಗಳು ಸಿಗ್ತವೆ. ಅದರಲ್ಲಿ ಒಂದು ಚೆನ್ನಾಗಿ ಓದಿದರೆ ಒಂದು ಜಾಬ್ ಅನ್ನೋದು ಗ್ಯಾರಂಟಿಯಾಗಿ ಮಾಡ್ಕೋಬೋದು ಪ್ರಯತ್ನ ಮಾಡಿದ್ರೆ ಮಕ್ಕಳು ಅಂತ ಹೇಳ್ಬೋದು. ಇನ್ನು ಅಂಥ ಸಂದರ್ಭದಲ್ಲಿ ಅವ್ರಿಗೆ ಏನನ್ನ ಆರ್ಥಿಕವಾಗಿ ಏನನ್ನ ಅವಕಾಶ ಸಿಕ್ಕರೆ ಮುಂದಿನ ಒಂದು
ವ್ಯಾಸಂಗ ಮಾಡ್ಕೊಳ್ಬೋದು,
ಎಜುಕೇಷನ್ ಕಂಟಿನ್ಯೂ ಮಾಡ್ಬೋದು, ಹೈಯರ್ ಎಜುಕೇಷನ್ ಮಾಡ್ಬೋದು ಅಂತ ಹೇಳ್ತೀರಾ. ಮೇಡಮ್, ತಮಗೆ ಕೊನೆಯದಾಗಿ ಏನು ಅಡ್ಮಿಷನ್ಸ್ ನಡೀತಾ ಇದೆ ಅಲ್ಲ, ಈ ಸಂದರ್ಭದಲ್ಲಿ ಐ.ಟಿ.ಐಗೆ ಸೇರ್ಬೇಕನ್ನೋ ವಿದ್ಯಾರ್ಥಿಗಳಿಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತಾರೆ?
ಐ.ಟಿ.ಐ. ಭಾಳ ವಾಸ್ಟ್ ಫೀಲ್ಡ್ ಇದೆ, ಅವಕಾಶಗಳು ಜಾಸ್ತಿ ಇದ್ದಾವೆ. ಯಾವ ಮಗುಗೆ ಅಲ್ಲ ತಮ್ಮದೇ ಆದಂಥ ಒಂದು ಲಿಮಿಟೇಷನ್ ಇದೆ, ಬಟ್ ಮುಂದೆ ನಾನು ಐ.ಟಿ.ಐ. ಮಾಡಿದ ತಕ್ಷಣ ನನಗೆ ಭಾಳಷ್ಟು ಅವಕಾಶ ಸಿಗಬೇಕು, ನಾನು ಅಲ್ಲಿ ಹೋದ್ರೂ ಓಕೆ, ನಾನು ಕಂಪ್ನಿ ಹೋದರೂ ಓಕೆ, ನಾನು ಅಪ್ರೆಂಟಿಶಿಪ್ ಹೋದ್ರೂ ಓಕೆ, ನಾನು ನನ್ನದೇ ಆದಂಥ ಒಂದು ಮಾಡ್ಕೊಂಡ್ರೂ ಓಕೆ ಅಂತ ಒಂದು ಏನು ಅವರಿಗೆ ಒಂದು ಫ್ಯೂಚರ್ದು ಥಿಂಕಿಂಗ್ ಇರ್ತದೆ, ಅಂಥ ಹುಡುಗರು ನಮ್ಮ ಹತ್ರ ಬಂದು ಒಂದು ಐ.ಟಿ.ಐ. ಮಾಡ್ಕೊಳ್ಬೇಕು. ಸರ್, ಯಾರು ಕಡಿಮೆ ಫೀಸಲ್ಲಿ ನಾನು ಓದಬೇಕು ಅಂತ ಇರ್ತಾರೆ, ನನಗೆ ಈಸಿ ಆ್ಯಕ್ಸೆಸ್ ಇರಬೇಕು, ತಾಲೂಕಾಗ ಒಂದು ಐ.ಟಿ.ಐ. ಇದೆ, ಸರ್ಕಾರಿ ಐ.ಟಿ.ಐ., ನನ್ನ ತಾಲೂಕಲ್ಲೇ ನಂದು ಐ.ಟಿ.ಐ. ಇದೆ, ನಾನು ಇಲ್ಲೇ ಮಾಡ್ಕೊಳ್ಬೇಕು, ಈವ್ನಿಂಗಲ್ಲಿ ನಂದೇನೋ ಬೇರೆ ಕೆಲಸನೂ ನಾನು ಮಾಡ್ಕೋಬೋದು ಅನ್ನೋದಿದ್ರೆ, ನನಗೆ ಚಲೋ ಸ್ಯಾಲ್ರಿ ಬೇಕು, ನನಗೆ 18, 18, 19 ವರ್ಷದಲ್ಲಿ ಒಂದು ಒಳ್ಳೆ ಸ್ಯಾಲ್ರಿ, ಕೈ ತುಂಬ ನನಗೆ ಸ್ಯಾಲ್ರಿ ಬೇಕು, ಒಂದು ಒಳ್ಳೆ ನನಗೆ ಸ್ವಾವಲಂಬಿತ ಜೀವನ ಬೇಕು, ನಾನೇ ಟೆಕ್ನಿಷಿಯನು, ನನಗೆ ಜನ ಮನೆಗೆ ಬಂದು ಕರ್ಕೊಂಡು ಹೋಗೋದು ಒಂದು ನನ್ನ ಕೌಶಲ್ಯ ಮೇಲೆ ಅವ್ರು ಕರ್ಕೊಂಡು ಹೋಗಬೇಕು, ಆ ರೀತಿ ಒಂದು ಥಿಂಕಿಂಗ್ ಇದ್ದರೆ, ಸ್ಕಿಲ್ಡ್ ಲೇಬರ್ ಆಗಿ ನಾನು ಒಂದು ಕಂಪ್ನಿಯಲ್ಲಿ ಒಳ್ಳೆ ಪೊಸಿಷನಲ್ಲಿ ನಾನು ಕೆಲಸ ಮಾಡಬೇಕು ಅಂತ ಮಕ್ಕಳು ಯಾರು ಯೋಚನೆ ಮಾಡ್ತಾರೆ ಅವರಿಗೆ ಯಾವಾಗಲೂ ನಮ್ಮ ಐ.ಟಿ.ಐದಲ್ಲಿ welcome ಇದೆ. ಮುಖ್ಯವಾಗಿ ನಾನು ಹೇಳ್ಬೇಕಂದ್ರೆ ನಮ್ಮ ಮಹಿಳಾ ವಿದ್ಯಾರ್ಥಿಗಳು ಸರ್, ಮಹಿಳಾ ವಿದ್ಯಾರ್ಥಿಗಳು ಐ.ಟಿ.ಐ. ಅಂದರೆ ಅರೆ ಬೇಡ ಅಂತ ಒಂದು ಯೋಚನೆ ಬರ್ತದೆ ಅವರಿಗೆ, ಅವರು ಆ ಥರ ಯೋಚನೆ ಮಾಡೋದು ಬೇಡ. ಮಹಿಳಾ ವಿದ್ಯಾರ್ಥಿಗಳಿಗೆ 33% ರಿಸರ್ವೇಷನ್ ಇದೆ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಕೈಗಾರಿಕಾ ತರಬೇತಿ ಸಂಸ್ಥೆಗಳಲ್ಲಿ. ಅದರಲ್ಲೂ ಕೆಲವೊಂದು ಐ.ಟಿ.ಐಗಳು ಮಹಿಳಾ ಐ.ಟಿ.ಐ. ಅಂತಲೇ ಇದ್ದಾವೆ, ಅಲ್ಲಿ 100% ಮಹಿಳಾ ಅಭ್ಯರ್ಥಿಗಳನ್ನು ತಗೊಳ್ತಾರೆ. ಈಗ ಮಾರ್ಕೆಟಲ್ಲಿ, ಜಾಬ್ ಮಾರ್ಕೆಟಲ್ಲಿ ನಾವು ನೋಡ್ತಾ ಇರ್ತೀವಿ, ಭಾಳಷ್ಟು ಕಂಪ್ನೀಸು ಮಹಿಳಾ ಅಭ್ಯರ್ಥಿಗಳು ಬೇಕು ಅಂತಲೇ ಬರ್ತಿರ್ತಾರೆ. ನಾವು ಪಿಂಕ್ ಅಸೆಂಬ್ಲಿ ಲೈನ್ ಸ್ಟಾರ್ಟ್ ಮಾಡಬೇಕು, ನಾವು ಮಹಿಳೆಯರದೇ ಒಂದು ಯೂನಿಟ್ ಸ್ಟಾರ್ಟ್ ಮಾಡಬೇಕು ಅಂತ ಈ ಥರ ನಮ್ಗೆ ಅಪ್ರೋಚ್ ಮಾಡೋರು ಭಾಳ ಕಂಪ್ನೀಸ್ ಬರ್ತಾ ಇದ್ದಾರೆ. ಫಾರ್ ಎಕ್ಸಾಂಪಲ್ ವಿಪ್ರೋನೇ ತಗೊಳ್ರಿ ನೀವು, ರೀಸೆಂಟ್ಲಿ ನನಗೆ ಅಪ್ರೋಚ್ ಮಾಡಿದ್ರು ಅವರು, ನಮಗೆ ಒಂದು 50 ಹುಡುಗಿಯರೇ ಬೇಕು ಅಂತ. ಮಹಿಳೆಯರಿಗೆ ಬರೋ ದಿನಗಳಲ್ಲಿ ಇಷ್ಟು ಜಾಸ್ತಿ ಅವಕಾಶಗಳಿದ್ದಾವೆ. ನಮ್ಮ ಹತ್ರ ಒಂದು ಡ್ರೆಸ್ ಮೇಕಿಂಗ್ ಕೋರ್ಸ್ ಇದೆ, ಬರೀ 8th pass ಆದರೆ ಸಾಕು ಅಡ್ಮಿಷನ್ ಸಿಗ್ಬಿಡ್ತಿದೆ, 10th fail ಆದ್ರೂ ಅಡ್ಮಿಷನ್ ಸಿಗ್ಬಿಡ್ತಿದೆ. ಅಪೆರಲ್ ಕಂಪ್ನೀಸಲ್ಲಿ ತಮ್ಮದೇ ಆದಂಥ ತನ್ನ ಕಾಲ ಮೇಲೆ ನಿಲ್ಕೊಳ್ಳೋಕ್ಕೆ, ಮತ್ತು ದೊಡ್ಡ ದೊಡ್ಡ ಟೆಕ್ಸ್ಟೈಲ್ ಕಂಪ್ನೀಸಲ್ಲಿ, ಇಲ್ಲ ನಾನು ನನ್ನ ಊರಲ್ಲೇ ಏನೋ ಮಾಡ್ಕೊಳ್ತೀನಿ ಅಂದ್ರೂ ಅವರಿಗೆ ಅವಕಾಶ ಇದೆ. ನಾನು ಒಂದೇ ಇಲ್ಲಿ ಕೇಳ್ಕೊಳ್ಳೋದೇನೆಂದರೆ, ಮಹಿಳಾ ಅಭ್ಯರ್ಥಿಗಳು, ಮಹಿಳಾ ವಿದ್ಯಾರ್ಥಿನಿಯರು ಐ.ಟಿ.ಐನ ಒಂದು ಒಳ್ಳೆ ಜೀವಿಕಾ ಡೆವಲಪ್ ಮಾಡ್ಕೊಳ್ಳೋಕ್ಕೆ, ಒಂದು ಸ್ವಾವಲಂಬಿ ಆಗಬೇಕಂದ್ರೆ ಒಂದು ಒಳ್ಳೆ ಅಪಾರ್ಚುನಿಟಿ ಅಂತ ತಿಳ್ಕೊಂಡು ಅವರು ಮುಂದೆ ಬಂದು ಇಲ್ಲಿ ಅಡ್ಮಿಷನ್ ಮಾಡ್ಕೊಳ್ಬೇಕು ಅಂತ ಆಲ್ ಇಂಡಿಯಾ ರೇಡಿಯೋ ಮೂಲಕ ನಾನು ಎಲ್ಲ ಮಹಿಳಾ ಅಭ್ಯರ್ಥಿಗಳಿಗೆ ಕೋರ್ಕೊಳ್ತೇನೆ.
ತುಂಬ ಧನ್ಯವಾದ ಮೇಡಮ್, ಸಾಕಷ್ಟು ಮಾಹಿತಿಯನ್ನು ತಾವು ತಿಳಿಸ್ಕೊಟ್ರಿ. ಅದೇ ರೀತಿ ನಿಮ್ಮ ವಿದ್ಯಾರ್ಥಿಗಳು ಈಗ ನಮ್ಮ ಜೊತೆಗೆ ಇದ್ದಾರೆ, ಅವರ ಒಂದು ಅನುಭವ ಅಂದರೆ ಅವರು ಐ.ಟಿ.ಐ. ಸೇರಿದ್ರಿಂದ ಯಾವ ರೀತಿ ಅನುಕೂಲ ಆಗಿದೆ, ಅವರು ಮುಂದೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ ಅವರು ಮಾತಾಡ್ತಾರೆ. ನಿನ್ನ ಹೆಸರು ಏನಮ್ಮ?
ಅಶ್ವಿನಿ ರೀ ಸರ್.
ಅಶ್ವಿನಿ. ಅಶ್ವಿನಿ, ಐ.ಟಿ.ಐ. ಯಾವ ವರ್ಷ ಓದ್ತಿದ್ದೆಮ್ಮ?
ನಾವು first year sir.
First year. ಯಾಕೆ ಐ.ಟಿ.ಐ. ಮಾಡ್ಬೇಕಂತ ಅನ್ನಿಸ್ತು?
ಸರ್, ನಾವು ಸ್ವತಂತ್ರವಾಗಿ ಬದುಕಬೇಕು, ನಮ್ಮ ಮಮ್ಮಿ ಪಪ್ಪಾಗ ನೋಡ್ಕೋಬೇಕಂತ ಮಾಡ್ಬೇಕು.
ಏನು ಕೋರ್ಸ್ ಮಾಡ್ತಿದ್ದೀಯಮ್ಮ?
Electronic mechanic sir.
ಒಂದು ಸ್ವಂತ ದುಡಿಮೆ ಮಾಡಿ ನಿಮ್ಮ ತಂದೆ ತಾಯಿಗಳನ್ನ ಸಾಕಬೇಕನ್ನೋ ಒಂದು ಆಸೆ ಇದೆ.
ಆಸೆ ಹಾಂ ರೀ.
ಮತ್ತು ಇನ್ನು ಏನು ಆಗಬೇಕು ಮುಂದೆ? ಇಷ್ಟೇ ಐ.ಟಿ.ಐ. ಸಾಕಾ ಅಥವಾ ಬೇರೆ ಏನಾದರೂ ಉನ್ನತ ಮಟ್ಟದ ಏನಾದರೂ ಮಾಡಬೇಕಾ ಅಂತ ಏನಾನ ಆಸೆ ಇದೆಯಾ?
ಸರ್, ಐ.ಟಿ.ಐ. ಮಾಡಿ ಡಿಪ್ಲೊಮಾ ಮಾಡಿ ಜಾಬ್ ಮಾಡಬೇಕಂತ ಆಸೆ.
ಆಸೆ ಇದೆ.
ಹಾಂ ರೀ.
ಐ.ಟಿ.ಐದಲ್ಲಿ ಏನು ಕೆಲಸ ಮಾಡೋದು ಜಾಸ್ತಿ ಇರ್ತದೆ, ಹಾಗಾಗಿ ಹೆಣ್ಮಕ್ಳಿಗೆ ಅದು ಸರಿ ಹೋಗೋದಿಲ್ಲ ಅಂತ ಎಲ್ಲ ಕೆಲವರು ಹೇಳ್ತಿರ್ತಾರೆ. ನಿನಗೇನು ಅನಿಸ್ತತಮ್ಮ?
ಸರ್, ಇಲ್ಲಿ ಸರ್, ಐ.ಟಿ.ಐ. ಓದಿದ್ದರೆ ನಮ್ಮ ದೇಶದಲ್ಲಿ ಅಲ್ಲದೆ ಬೇರೆ ದೇಶದಲ್ಲಿ ಕೂಡ ಕೆಲಸ ಮಾಡಬಹುದು. ಎಷ್ಟೊಂದು ಜನ ಅಂದ್ಕೊಂಡಿರ್ಬೋದು ಹುಡುಗಿಯರು ಮಷಿನ್ ಜೊತೆ ಕೆಲಸ ಮಾಡುವುದು ಕಷ್ಟ ಅಂತ ಅನಿಸಬಹುದು. ಖಂಡಿತವಾಗಿ ಇಲ್ಲ. ಈಗಿನ ಕಾಲದಲ್ಲಿ ಯಾವುದೇ ಕಷ್ಟ ಇಲ್ಲ. ಏಕೆಂದರೆ ಈಗಿನ ಟೆಕ್ನಾಲಜಿ ಹೆಣ್ಣು ಮಕ್ಕಳು ಕೂಡ ಮಷಿನ್ ಜೊತೆ ಸುಲಭವಾಗಿ ಕೆಲಸ ಮಾಡಬಹುದು.
ಅಂದರೆ ನಿನಗೇನು ಕಷ್ಟ ಆಗಿಲ್ಲ ಅಂತ ಹೇಳ್ತೀವಿ.
ಹ್ಞೂ ರೀ ಸರ್. ಏನು
ಮತ್ತೊಬ್ಬ ವಿದ್ಯಾರ್ಥಿ ಇದ್ದಾನೆ ಕುಮಾರ್ ಅಂತೇಳಿ. ಕುಮಾರ್, ನಿಮ್ಮದು ಯಾವ ಊರು?
ಸರ್, ನಮ್ಮದು ಯಾದಗಿರಿ ಸರ್.
ಯಾದಗಿರಿ. ನೀನು ಯಾದಗಿರಿಯಿಂದ ಗುಲ್ಬರ್ಗಕ್ಕೆ ಐ.ಟಿ.ಐ. ಮಾಡ್ಲಿಕ್ಕೆ ಬಂದಿದ್ದೀ?
Yes sir.
ಯಾವ ಕೋರ್ಸ್ ಮಾಡ್ತಿದ್ದಿ?
ಸರ್, ನಾ ಮೆಕ್ಯಾನಿಕಲ್ ಎಲೆಕ್ಟ್ರಿಕ್ ವೆಹಿಕಲ್ ಮಾಡಿರ್ತೀನಿ ರೀ.
ಈ ಎಷ್ಟನೇ ವರ್ಷ ಈಗ ನಿಂದು?
Second year sir.
Second year. ಈ 2 ವರ್ಷ ಕೋರ್ಸ್ ಮಾಡ್ತಿದ್ದಿ ನೀನು?
ಹ್ಞೂ ರೀ ಸರ್.
ಈ ವರ್ಷ ಮುಗ್ದಿಂದ ಮುಂದೆ?
ಸರ್, ಮುಂದೆ ಜಾಬ್ ರೀ ಸರ್. ನಮ್ಮ ಕಾಲೇಜ್ನಲ್ಲಿ ಜಾಸ್ತಿ ಅಂದರೆ ವರ್ಷ ವರ್ಷ ಕ್ಯಾಂಪಸ್ ಬರ್ತಾರೆ ರೀ ಟಾಟಾ ಕಂಪ್ನಿದಾಗ ರೀ. ಆ ಕಂಪ್ನಿಗೆ ಇಂಟರ್ವ್ಯೂ ತಗೋತಾರೆ ರೀ. ಇಂಟರ್ವ್ಯೂ ತಗೋ ಪಾಸ್ ಆಯ್ತಂದರೆ ಜಾಬಿಗೆ ಕರ್ಕೊಂಡು ಹೋಗ್ತಾರೆ. ಒಂದು ವರ್ಷ ಟ್ರೈನಿಂಗ್ ಕೊಡ್ತಾರೆ ರೀ, ಮತ್ತು ಸ್ಯಾಲರಿ ಕೊಡ್ತಾರೆ ರೀ, ಆಮ್ಯಾಗ ರೂಮ್ನ ಕೊಡ್ತಾರೆ ರೀ.
ಏನು ಅನುಕೂಲ ಆಗಿದೆ ನಿನಗೆ? ಅಂದರೆ ಖರ್ಚಿಲ್ಲದೆ ನಾನು ಶಿಕ್ಷಣ ಮುಗಿಸ್ತೀನಿ ಅಂತ ಅನಿಸ್ತತ ನಿನಗೆ? ಯಾಕಂದರೆ ಈಗ ಖರ್ಚೆಲ್ಲ ನಿಮ್ಮ ಕಾಲೇಜಿಂದನೇ ಸಿಗುತ್ತಲ್ಲ ನಿನಗೆ ಬೇಕಾಗಂಥ ಖರ್ಚು, ಹೌದಲ್ಲ?
ಹೌದು ರೀ ಸರ್. ಹ್ಞೂ ರೀ ಸರ್.
ಈಗ ನೀ ಏನು ಸ್ಟೈಪಂಡ್ ಏನೋ ಕೊಡ್ತಾರಂತ ಹೇಳಿದ್ರಲ್ಲ, ಅದು ಖರ್ಚು ನಿನಗೆ ಸಾಕಾಗುತ್ತಾ?
ಹ್ಞೂ ರೀ. ಹ್ಞೂ ರೀ ಸರ್, ಸಾಕಾಗುತ್ತೆ ಸರ್.
ತಂದೆ ತಾಯಿ ಏನು ಮಾಡ್ತಾರಪ್ಪ?
ಸರ್, ತಂದೆ ತಾಯಿ ದುಡಿತಾರೆ, ಹೊಲದಲ್ಲಿ ಕೆಲಸ ಮಾಡ್ತಾರೆ.
ಹೌದಾ?
ಹ್ಞೂ ರೀ ಸರ್.
ಅವ್ರೇನು ವಿದ್ಯಾಭ್ಯಾಸ ಮಾಡಿಲ್ಲ?
ಇಲ್ಲ ರೀ ಸರ್.
ಈಗ ನೀನು ಐ.ಟಿ.ಐ. ಮಾಡಿ ಅವ್ರನ್ನ ಚೆನ್ನಾಗಿ ನೋಡ್ಕೋಬೇಕನ್ನೋದು ನಿನ್ನ ಆಸೆ.
ಹ್ಞೂ ರೀ ಸರ್, ನಾ ಸ್ವಂತ ಕಲಿಕೇಶನ್ ಅವ್ರಿಗೆ ಹಾಕ್ಬೇಕು ರೀ.
ಅಂದರೆ ಜಾಬ್ ಮಾಡಲಿಕ್ಕೆ ಬೆಂಗಳೂರು ಗಿಂಗ್ಳೂರು ಹೋಗ್ಬೇಕಾಗುತ್ತೆ.
ಹ್ಞೂ ರೀ ಸರ್, ಬೆಂಗ್ಳೂರಿಗೆ ಹೋಗ್ಬೇಕು ರೀ ಸರ್.
ಅದಕ್ಕೆಲ್ಲ ತಯಾರಾಗಿದ್ದೀ?
ಹ್ಞೂ ರೀ ಸರ್, ತಯಾರಾಗೇನಿ ರೀ.
ಈಗ ನಿನ್ನ ಥರನ ಸಾಕಷ್ಟು ವಿದ್ಯಾರ್ಥಿಗಳು ಐ.ಟಿ.ಐಗೆ ಸೇರ್ಬೇಕಂತಿರ್ತಾರೆ, ಏನು ಹೇಳ್ತೀಯ ಅವರಿಗೆ?
ಅವರು ನನ್ನ ಕಡೆಲಿಂತ ಐ.ಟಿ.ಐ. ಸೇರ್ಬೇಕಾದ್ರೆ ಭಾಳ ಇದು ಅದ ರೀ.
ITIದಲ್ಲಿ ಹಲವಾರು ವಿಷಯಗಳು ಇದೆ ರೀ ಸರ್. ಆ ವಿಷಯಗಳಲ್ಲಿ ಭಾಳ ಮುಂದೆ ಹೋಗಿರೋ ಟೆಕ್ನಾಲಜಿ ಜೋಡಿ ಇದೆ ರೀ ಸರ್. ಬಂದ ಕೇಸಿ ಸೇರಿದೆ ಅಂದರೆ ಚಲೋ ಅದ್ರಿ. ಯಾಕಂದ್ರೆ ಅವ್ರಿಗೆ ವೇಗವಾಗಿ ಜಾಬ್ ಸಿಗುತ್ತೆ ರೀ ಸರ್. ಮತ್ತು ವೇಗವಾಗಿ ಸ್ಯಾಲಿನ ಸ್ವಲ್ಪ ಕಡಿಮೆ ಇರ್ತದೆ ಅಂದರೆ ಸಿಗುತ್ತೆ ರೀ ಸರ್. ಮತ್ತು ಅವ್ರ ತಂದೆ ತಾಯಿಗೆ ವೇಗವಾಗಿ ದುಡಿಮೆ ಕೆಲಸ ಮಾಡಿ ಕೇಸಿನ ಹಾಕ್ತಾರೆ.
ನೋಡ್ಕೊಳ್ಳಿಕ್ಕೆ ಅವರಿಗೆ ಆಗುತ್ತೆ.
ಹ್ಞೂ ಸರ್.
ಒಳ್ಳೆಯದಪ್ಪ, ಧನ್ಯವಾದ. ಈಗ ಮತ್ತೊಬ್ಬ ವಿದ್ಯಾರ್ಥಿ ಶಿವಲಿಂಗ ಅವರ ಒಂದು ಅನುಭವಗಳನ್ನು ಕೇಳೋಣ. ಶಿವಲಿಂಗ, ನಿಮ್ಮದು ಯಾವ college?
Sir, government ITI women college.
Women college. ಈಗ ವುಮೆನ್ ಕಾಲೇಜ್ ಅಂತ ಹೇಳಿದ್ರಲ್ಲ, ಅದರಲ್ಲಿ ಹುಡುಗರಿಗೂ ಅಡ್ಮಿಷನ್ ಕೊಡ್ತಾರಾ?
ಹಾಂ ಸರ್, ಕೊಡ್ತಾರೆ.
ಹಾಂ, ಹೌದಾ? ಹಾಂ, ನೀನು ಯಾವ ಕೋರ್ಸ್ ಮಾಡ್ತಿದ್ಯಪ್ಪ?
Sir, electrician sir.
Electrician.
ಹಾಂ ಸರ್.
ಹ್ಞೂ ಹ್ಞೂ ಎಷ್ಟನೇ ವರ್ಷ?
Sir, second year sir.
Second year.
ಹಾಂ ಸರ್.
ಯಾವ ಊರು ನಿಮ್ಮದು?
ಸರ್, ಇಟ್ಗಾಕೇರಿ.
ಇಟ್ಗಾಕಿ. ಎಷ್ಟು ದೂರ ಆಗುತ್ತೆ ಇಲ್ಲಿಂದ?
ಇಲ್ಲಿಂದ ಒಂದು 15 ಕಿಲೋಮೀಟ್ರ್ ಆಗ್ತದೆ ಸರ್.
ಊರಿಂದ ಓಡಾಡ್ತೀಯಾ ಅಥವಾ ಇಲ್ಲೇ ಅಪ್ ಆ್ಯಂಡ್ ಡೌನ್ ಮಾಡ್ತೀಯಾ?
ಹಾಂ ಸರ್, ಅಪ್ ಆ್ಯಂಡ್ ಡೌನ್ ಮಾಡ್ತೀನಿ.
ಅನುಕೂಲ ಎಲ್ಲ ಬಸ್ಸಿನ ಅನುಕೂಲ ಇದೆಯಾ?
ಹಾಂ ಸರ್, ಅದೇ.
ಎಲೆಕ್ಟ್ರಿಷಿಯನ್ ಮಾಡೋದ್ರಿಂದ ಏನು ಅನುಕೂಲ ಅಂತ ಹೇಳ್ತೀಯಾ?
ಸರ್, ನಾವು ಈಗ ಸೆಕೆಂಡ್ ಇಯರ್ ಮುಗಿಸಿ ಮತ್ತು ಅಪ್ರೆಂಟಿಸ್ಶಿಪ್ ಹಾಕಿ KBದಾಗ ಜಾಯ್ನ್ ಆಗೋದು ಆಕೆ ಮತ್ತು ಕಂಪ್ನಿದಾಗ ಭೀ ಕರ್ಕೋತಾರೆ.
ಹ್ಞೂ ಹ್ಞೂ ಹ್ಞೂ
ನಾವು ಭಾಳಷ್ಟು ಕಲ್ತ್ಕೊಂಡಿದ್ದೇವೆ ಸರ್.
ಹ್ಞೂ ಅಲ್ಲ, ಎಲೆಕ್ಟ್ರಿಷಿಯನ್ಗೇನು ಸಾಕಷ್ಟು ಅವಕಾಶ ಇರುತ್ತೆ.
ಹ್ಞೂ.
ಪ್ರತಿಯೊಂದು ಮನೆ, ಹೊಸ ಮನೆಗಳು ಕಟ್ಟಬೇಕಾದ್ರೆ ಎಲೆಕ್ಟ್ರಿಷಿಯನ್ ಬೇಕೇ ಬೇಕು.
ಹಾಂ ಸರ್, ಹಾಂ ಸರ್.
ಇಲ್ಲ ಪ್ರತಿನಿತ್ಯ ಮನೆಗಳಲ್ಲಿ ಅದು ಇದು ಸಮಸ್ಯೆ ಇದ್ದೇ ಇರುತ್ತೆ ಎಲೆಕ್ಟ್ರಿಷಿಯನ್ದು, ಕರೆಂಟಿನ ಎಲ್ಲ.
ಇರುತ್ತೆ ಸರ್, ನಾವು ಇರುತ್ತೆ ಸರ್.
ಹಾಂ
ನಾವು ಅಂದ್ರೆ ಬಿಲ್ಡಿಂಗ್ಗಳು ಎಲ್ಲ ಹಿಡಿತೀವಿ ಸದ್ದು ಹಿಡಿದು ಮಾಡ್ತೀವಿ, ವರ್ಕ್ ಮಾಡ್ಕೋತ ಇದ್ದೀವಿ.
ಹಾಂ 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 ತಂದೆ ತಾಯಿ ಏನು ಮಾಡ್ತಾರೆ?
ಸರ್, ವರ್ಕ್ ಹೊಲದಲ್ಲಿ.
ಹೊಲದಲ್ಲಿ ಕೆಲಸ ಮಾಡ್ತಾರೆ.
ಹಾಂ ಸರ್.
ಹಾಂ ಹಾಂ ನೀನು ಬೇರೆ ಯಾವ್ದಾದ್ರು ದೊಡ್ಡ ವಿದ್ಯಾಭ್ಯಾಸಕ್ಕೆ ಹೋಗ್ಬೇಕಂತ ಅನಿಸ್ಲಿಲ್ಲ?
ಅನಿಸಿಲ್ಲ ಸರ್.
ಡಿಪ್ಲೊಮೊ ಅಥವಾ ಇಂಜಿನಿಯರಿಂಗು?
ಇಲ್ಲ ಸರ್, ಅನಿಸ್ಲಿಲ್ಲ. ನಾನು ITI ಮಾಡಿ ಅಪ್ರೆಂಟಿಸ್ಶಿಪ್ ಹಾಕಿ KBದಾಗ ಹೋಗ್ಬೇಕಂತ ಅದೊಂದು ಅನಿಸೈತಿ ಸರ್.
ಹಾಂ, ಅದು ನೀನು ಗುರಿ ಇಟ್ಕೊಂಡು ಬಿಟ್ಟಿದ್ದಿ.
ಅದು ಗುರಿ ಐದು ಬಿಟ್ಟೈತೆ ರೀ ಸರ್.
ಹ್ಞೂ, ಒಳ್ಳೇದಾಗ್ಲಪ್ಪ. ಹಾಂ, ನೀನು ಚೆನ್ನಾಗಿ ಓದು, ಮುಂದೆ ನಿಮ್ಮ ತಂದೆ ತಾಯಿಗಳನ್ನ ಚೆನ್ನಾಗಿ ನೋಡ್ಕೊ ಅಂತೇಳಿ.
ಹಾಂ ಸರ್, thank you.
Madam, ತಮಗೆ ಮತ್ತೊಂದು ಪ್ರಶ್ನೆ. ಈಗ ನಿಮ್ಮ ವಿದ್ಯಾರ್ಥಿಗಳು ನಮ್ಮ ಜೊತೆಗೆ ತಮ್ಮ ಒಂದು ಅನುಭವಗಳನ್ನು ಹಂಚ್ಕೊಂಡ್ರು. ಮಹಿಳಾ ಒಂದು ಕೈಗಾರಿಕಾ ತರಬೇತಿ ಸಂಸ್ಥೆಯಲ್ಲಿ ವಿದ್ಯಾರ್ಥಿಗಳಿಗೂ ಅಲ್ಲಿ ಒಂದು ಪ್ರವೇಶಾತಿ ಇರುತ್ತಾ?
ಸರ್, ನಮ್ಮದು ಸರ್ಕಾರಿ ಕೈಗಾರಿಕಾ ತರಬೇತಿ ಸಂಸ್ಥೆ ಮಹಿಳಾ Kalaburagi.
ಹೌದು.
ಮಹಿಳೆ ಸಂಸ್ಥೆಗಳಲ್ಲಿ 100ಕ್ಕೆ 100% ಸೀಟ್ಗಳು ಏನದಾವ ಅದು ಮಹಿಳಾ ಸಲುವಾಗಿಯೇ ಮೀಸಲಾತಿ ಇಡ್ತಾರೆ.
ಹ್ಞೂ
ಫಸ್ಟ್ ಆ್ಯಂಡ್ ಸೆಕೆಂಡ್ ರೌಂಡಲ್ಲಿ ಒಂದು ವೇಳೆ ಮಹಿಳೆಯರಿಗೆ ಕಡಿಮೆ ಬಂದರು, ಸೀಟುಗಳು ಉಳಿದ್ವು, ಆ ಸೀಟುಗಳು ಉಳಿದು ಮತ್ತು ಅದೆಲ್ಲ ಇನ್ಫ್ರಾಸ್ಟ್ರಕ್ಚರ್ ಎಲ್ಲ ಹುಡುಗರಿಗೂ ಉಪಯೋಗ ಆಗಲಿ ಅಂತ ಎರಡನೇ ರೌಂಡ್ ಮುಗಿದ ಮೇಲೆ ಹುಡುಗರಿಗೂ ಉಳಿದ ಸೀಟಲ್ಲಿ ಅವ್ರಿಗೆ ಅವಕಾಶ ಇದೆ.
ಹ್ಞೂ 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 ಹ್ಞೂ
ಮೊದಲನೇ ಆದ್ಯತೆ ನಾವು ಹುಡುಗಿಯರಿಗೆ ಅದೇ.
ಹ್ಞೂ ಹಾಂ ಹಾಂ
ಹುಡುಗಿಯರು ಹೆಚ್ಚಾನು ಹೆಚ್ಚು ಬಂದು ನಮ್ಮ ಹತ್ರ ಅಡ್ಮಿಷನ್ ಮಾಡಿದ್ರೆ 100% ಹುಡುಗಿಯರೇ ಇರ್ತಾರೆ ನಮ್ಮ ಕಾಲೇಜಲ್ಲಿ.
ಮಹಿಳೆಯರಿಗೆ ಕೊಡ್ತೀರಿ. ತುಂಬ ಧನ್ಯವಾದ ಮೇಡಮ್. ತಮಗೂ ತಮ್ಮ ಮಕ್ಕಳಿಗೂ ಬಂದು ನಿಮ್ಮ ಒಂದು ಪ್ರವೇಶಾತಿ ಕುರಿತು, ನಿಮ್ಮ ಕಾಲೇಜಿನ ಪ್ರವೇಶಾತಿ ಕುರಿತು ಸಾಕಷ್ಟು ಮಾಹಿತಿಯನ್ನು ತಿಳಿಸ್ಕೊಟ್ರಿ.
ಧನ್ಯವಾದ ಸರ್.
ಅದಕ್ಕಾಗಿ ನಮ್ಮ ಆಕಾಶವಾಣಿ ಪರವಾಗಿ ತಮಗೆ ಧನ್ಯವಾದಗಳು. ನಮಸ್ಕಾರ.
ನಮಸ್ಕಾರ ಸರ್.
ಇದುವರೆಗೆ ಕೈಗಾರಿಕಾ ತರಬೇತಿ ಸಂಸ್ಥೆ ಅಂದರೆ ಐ.ಟಿ.ಐ. ಪ್ರವೇಶಾತಿ ಕುರಿತು Kalaburagi ಮಹಿಳಾ ಕೈಗಾರಿಕಾ ತರಬೇತಿ ಸಂಸ್ಥೆಯ ಪ್ರಾಚಾರ್ಯರಾದ ಡಾಕ್ಟರ್ ರುಬೀನಾ ಪರ್ವೀನ್ ಅವರೊಂದಿಗೆ ವಿಶೇಷ ಸಂದರ್ಶನ ಕೇಳಿದಿರಿ. ಸಂದರ್ಶಕರು ಬಿ ಸಿದ್ದಣ್ಣ, ನಿರ್ಮಾಣ ನೆರವು ಲಕ್ಷ್ಮೀಕಾಂತ್ ಪಾಟೀಲ್.